ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನನ್ನಂತಹ ಮಹಿಳೆಯರಿಗೆ ಅಥವಾ ನನ್ನಂಥ ಹೆಂಗಸರಿಗೆ ಅಥವಾ ಹುಡುಗಿಯರಿಗೆ ಅಂತ ಹೇಳ್ಕೊಂಡು ಹೇಳ್ಬೋದು. ಯಾಕೆ ನನ್ನಂತ ಅಂತ ಹೇಳ್ಕೊಂಡು ನಾನು ಹೇಳಿದೆ ಅಂತ ಹೇಳ್ಕೊಂಡು ನೆಕ್ಸ್ಟ್ ನಾನು ಹೇಳ್ತೇನೆ. ಇವಾಗ ಅಂಬಿಕಾ ನನಗೆ ಚಿಕ್ಕ ಮಕ್ಕಳಿದ್ದಾರೆ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅಂಬಿಕಾ ನನಗೆ ನನ್ನ ಗಂಡ ಹೊರಗಡೆ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ. ಅಂಬಿಕಾ ನನಗೆ ನಾನು ತುಂಬ ಓದಿದ್ದೇನೆ, ಆದರೂ ಕೂಡ ನನಗೆ ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡುವ ಮಾಡಲಿಕ್ಕೆ ಮನೆಯವರೇ ಬಿಡುವುದಿಲ್ಲ, ಅಥವಾ ಮನೆಯಲ್ಲಿರೋ ಯಾರೂ ಕೂಡ ಬಿಡುವುದಿಲ್ಲ, ಅಥವಾ ನನ್ನ ಗಂಡ ತೀರ್ಕೊಂಡಿದ್ದಾರೆ, ಅಥವಾ ನನ್ನ ಗಂಡ ನನಗೆ ಇಲ್ಲ, ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಕೊಂಡು ಹೇಳುವ ಪ್ರತಿಯೊಬ್ಬರ ಹೆಣ್ಣು ಮಕ್ಕಳು ಕೂಡ ಮನೆಯಲ್ಲೇ ಕೂತ್ಕೊಂಡು ಮಾಡುವ ಕೆಲಸ ಯಾವುದು ಅಂತ ಹೇಳ್ಕೊಂಡು ನಾನು ಹತ್ತು ಕೆಲಸ ಹೇಳ್ತೇನೆ. ನಿಮಗೆ ಯಾವುದು ಆಗ್ತದೆ ನೋಡಿ, ಆ ಕೆಲಸವನ್ನು ನೀವು ಮಾಡಿ, ಆಯಿತಾ? ಪ್ರತಿಯೊಂದು ಕೆಲಸ ಎಲ್ಲರಿಗೂ ಕೂಡ ಮಾಡಲಿಕ್ಕಾಗೋದಿಲ್ಲ. ಕೆಲವೊಂದು ಕೆಲಸಕ್ಕೆ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ವಿದ್ಯೆ ಬೇಕಾಗ್ತದೆ, ಅಂದರೆ ಎಜುಕೇಷನ್ ಬೇಕಾಗ್ತದೆ. ಕೆಲವೊಂದು ಕೆಲಸಕ್ಕೆ ಬೇಕಂತ ಇಲ್ಲ. ನಿಮಗೆ ಯಾವುದು ಆಗ್ತದೆ ನೋಡಿ, ಅದನ್ನು ದಯವಿಟ್ಟು ಕೇಳಿಕೊಂಡು ತಿಳ್ಕೊಂಡು ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತು ನಿಮ್ಮ ಗಂಡ ನಿಮಗೆ ಈವಾಗ ಚಂದ ಮಾಡಿ ನೋಡ್ಕೊಂಡಿರಬಹುದು, ನಾನು ಬೇರೆಯವರಿಗೆ ಹೇಳ್ತಾ ಇರೋದು ಆಯಿತಾ. ಗಂಡ ಚಂದ ಮಾಡಿ ನೋಡ್ಕೊಂಡಿರ್ಬೋದು, ಗಂಡ ನಿಮಗೆ ಬೇಕು ಬೇಕಾಗಿದ್ದೆಲ್ಲ ತಂದು ಕೈ ಕಾಲ ಬುಡದಲ್ಲಿ ತಂದಿರಬಹುದು. ಆದರೆ ಮನುಷ್ಯನ ಆಯಸ್ಸು ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ಅಕಸ್ಮಾತಾಗಿ ಹೇಳಬಾರ್ದು ನಾನು, ಆದರೂ ಕೂಡ ಹೇಳ್ತೇನೆ. ಏನಂತ ಹೇಳಿದರೆ, ಅಕಸ್ಮಾತಾಗಿ ಗಂಡನಿಗೆ ಏನೋ ಒಂದು ತೊಂದರೆ ಆಯಿತು, ಎಲ್ಲೋ ಒಂದು ಆಕ್ಸಿಡೆಂಟ್ ಆಯಿತು, ಕೈಕಾಲು ಮುರ್ಕೊಂಡು ಮನೆಯಲ್ಲಿ ಬಂದು ಕೂತ್ಕೊಂಡ್ರು, ಅವರಿಗೆ ಮುಂದೆ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಮನೆಯಲ್ಲೇ ಇರ್ತಾರೆ. ಇಷ್ಟು ವರ್ಷ ನಿಮ್ಮನ್ನು ಚಂದ ಮಾಡಿ ರಾಣಿಯ ರೀತಿ ಸಾಕಿರ್ತಾರೆ, ಅದರ ನಂತರ ಅವರಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ನೀವು ಎಲ್ಲಿಗೆ ಹೋಗ್ತೀರಾ? ನಿಮ್ಮನ್ನು ಯಾರು ಸಾಕ್ತಾರೆ? ಯಾರು ಕೂಡ ಸಾಕೋದಿಲ್ಲ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಹತ್ರ ಹಣ ಇರುವಾಗ, ನಿಮ್ಮ ಹತ್ರ ಇದಿರುವಾಗ ಉಂಟಲ್ಲ, ನಿಮಗೆ ಯಾರೆಲ್ಲ ಬೆಲೆ ಕೊಡ್ತಿದ್ದಾರೆ ನೋಡಿ, ಅವರು ಕೂಡ ನಿಮಗೆ ಸಹಾಯ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ನೆನಪಿಟ್ಕೊಳ್ಬೇಕು ಹೆಣ್ಣು ಮಕ್ಕಳು, ಆಯಿತಾ? ಅದಕ್ಕೋಸ್ಕರ ಆದರೂ ಉಂಟಲ್ಲ, ನಮಗೆ ಒಂದು ತಿಂಗಳಿಗೆ ಐದು ಸಾವಿರ ಆದರೂ ಕೂಡ ಪರವಾಗಿಲ್ಲ, ನಮ್ಮದು ಸ್ವಂತ ಸಂಪಾದನೆ ಅಂತ ಹೇಳ್ಕೊಂಡು, ನಮ್ಮ ಸಂಪಾದನೆ ಅಂತ ಹೇಳ್ಕೊಂಡು ನಮಗೆ ಇರಬೇಕು. ಎರಡನೇದು ಏನಂತ ಹೇಳಿದರೆ, ಕೆಲವರಿಗೆ ಅಭ್ಯಾಸ ಇರ್ತದೆ ಏನಂತ ಹೇಳಿದರೆ, ಎಲ್ಲರಿಗೂ ಅಲ್ಲ, ತುಂಬ ಒಡವೆ ಎಲ್ಲ ಹಾಕ್ಕೊಂಡು ಬರೋದು. ನನ್ನ ಗಂಡ ಅದನ್ನು ತಕ್ಷಿ ಕೊಟ್ಟಿದ್ದಾರೆ, ನನ್ನ ಗಂಡ ಇದನ್ನು ತಕ್ಷಿ ಕೊಟ್ಟಿದ್ದಾರೆ, ನನ್ನ ಗಂಡ ಅದನ್ನು ಮಾಡಿಸಿಕೊಟ್ಟಿದ್ದಾರೆ, ಇದನ್ನು ಮಾಡಿಸಿಕೊಟ್ಟಿದ್ದಾರೆ. ನಿಮ್ಮ ಎದುರುಗಡೆ ಬಂದು ಯಾರಾದರೂ ಈ ಮಾತನ್ನು ಹೇಳಿದರೆ, ನೀವು ಸ್ವಂತ ಸಂಪಾದನೆ ಮಾಡ್ತಿರುವ ಹೆಂಗಸಾಗಿದ್ದರೆ, ನಿಮ್ಮ ಎದುರುಗಡೆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ಕೊಂಡು ಬಂದು ಹೇಳ್ತಾರೆ ನೋಡಿ, ಅಂತಹ ಇದ್ದರೆ ನೀವು ಏನು ಹೇಳಬೇಕು ಅಂತ ಹೇಳಿದರೆ, ನನ್ನ ಸ್ವಂತ ಸಂಪಾದನೆಯಲ್ಲಿ ನನ್ನ ಸ್ವಂತ ಸಂಪಾದನೆಯಲ್ಲಿ ನಾನು ಇದನ್ನು ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ಅವರ ಎದುರಿಗೆ ತೋರಿಸಿ ಮುಖಕ್ಕೆ ಹೊಡೆದಾಗೆ ಆಗ್ತದೆ ನೋಡಿ. ಯಾಕಂತ ಹೇಳಿದರೆ ಹಾಗೆ ಹೇಳ್ತಾರೆ ನೋಡಿ, ನನ್ನ ಗಂಡ ತಕ್ಷಿ ಕೊಟ್ಟಿದ್ದಾರೆ, ನನ್ನ ಗಂಡ ತಕ್ಷಿ ಕೊಟ್ಟಿದ್ದಾರೆ. ಅವರಿಗೆ ಒಂದು ರೂಪಾಯಿ ಕೂಡ ಸಂಪಾದನೆ ಮಾಡುವ ಯೋಗ್ಯತೆ ಇರುವುದಿಲ್ಲ, ಆದ್ರಿಂದಲೇ ಅವರು ಗಂಡ ಗಂಡ ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾರೆ. ಎಲ್ಲ ನಾವು ಎಲ್ಲ ಕೇಳಿಸ್ಕೊಂಡು ಬಿಟ್ಟಿರೋದು, ಆದ್ರಿಂದ ನಾನು ಅದನ್ನು ಹೇಳ್ತಿದ್ದೇನೆ ಅಂತ. ನನ್ನ ಥರದವರು ತುಂಬ ಜನ ಇದ್ದಾರೆ ಅಂತ ಹೇಳ್ಕೊಂಡು ನನಗೆ ಗೊತ್ತುಂಟು. ನನ್ನ ವಿಡಿಯೋ ನೋಡುವವರೆಲ್ಲ ನನ್ನ ಥರ ಮನೋಭಾವ ಇರುವವರೇ ಅಂತ ಹೇಳ್ಕೊಂಡು ಕೂಡ ನನಗೆ ಗೊತ್ತುಂಟು. ಆದ್ರಿಂದ ಎಂತ ಬೇಕಾದರೂ ಆಗಲಿ, ಇವಾಗ ನಾನು ನಿಮಗೆ ಹತ್ತು ಕೆಲಸವನ್ನು ಹೇಳಿಕೊಡ್ತೇನೆ.
ಇವಾಗ ಮೊದಲನೇದು ಕೆಲಸ ಯಾವುದು ಮಾಡ್ಬೋದು ಅಂತ ಹೇಳಿದರೆ, ನಿಮಗೆ ಟ್ಯೂಷನನ್ನು ಮನೆಯಲ್ಲಿ ಮಾಡ್ಬೋದು, ಆಯಿತಾ? ಟ್ಯೂಷನ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಕೂಡ ನಾಲೆಜ್ ಹೆಚ್ಚಾಗುತ್ತೆ. ಯಾಕಂತ ಹೇಳಿದರೆ ನಾವು ಓದುವಾಗ ಉಂಟಲ್ಲ, ಸಿಲೆಬಸ್ ಎಲ್ಲ ಚೇಂಜ್ ಇತ್ತು. ನಾವು ಓದುವ ಓದುವಾಗ ಇದ್ದ ಉಂಟಲ್ಲ ಸಿಲೆಬಸ್ಗಳೆಲ್ಲ ಇವಾಗ ಇಲ್ಲ, ಆಯಿತಾ? ಅದೇ ಬೇರೆ ಥರನೇ ಇದೆ, ಇವಾಗನೇ ಬೇರೆ ಥರ ಇದೆ. ನೀವು ಏನು ಮಾಡಿ ಅಂತ ಹೇಳಿದರೆ ಮಕ್ಕಳಿಗೆ ಟ್ಯೂಷನ್ ಮಾಡುವಾಗ ನಿಮಗೆ ಕೂಡ ಗೊತ್ತಾಗ್ತದೆ ಏನಂತ ಹೇಳಿದರೆ ಏನೆಲ್ಲ ಚೇಂಜಸ್ ಆಗಿದೆ. ನಾವು ಓದುವಾಗ ಎಜುಕೇಷನ್ ಸಿಸ್ಟಮೇ ಬೇರೆ ಇತ್ತು, ಇವಾಗನೇ ಬೇರೆ ಆಗಿದೆ. ನೀವು ಬೇಕಾದರೆ ನೋಡಿ, ನಾವು ಟೆಂತಲ್ಲಿ ಓದುವಾಗ ಹಂಡ್ರೆಡ್ ಮಾರ್ಕಿಗೆ ಕೂಡ ಬರಿಬೇಕಿತ್ತು. ಇವಾಗಿನ ಮಕ್ಕಳಿಗೆ ಅದೆಲ್ಲ ತುಂಬ ಸುಲಭವಾಗಿದೆ, ಆಯಿತಾ? ಹಂಡ್ರೆಡ್ ಮಾರ್ಕಿಗೆ ಬರಿಬೇಕಂತ ಹೇಳ್ಕೊಂಡು ಇಲ್ಲ ಅಲ್ವಾ? ಅದೇ ರೀತಿಯಲ್ಲಿ ತುಂಬ ಬದಲಾವಣೆ ಆಗಿದೆ. ನಿಮಗೆ ಒಂದು ಎಜುಕೇಷನ್ ಕೂಡ ಸಿಗ್ತದೆ. ನೀವು ಮಕ್ಕಳಿಗೆ ಓದಿಸಿದ್ರೆ ಉಂಟಲ್ಲ, ನಿಮಗೆ ಕೂಡ ನಾಲೆಜ್ ಹೆಚ್ಚಾಗ್ತದೆ ಒಂದು. ಎರಡನೇದು ಏನಂತ ಹೇಳಿದರೆ ಹಣ ಕೂಡ ಸಂಪಾದನೆ ಮಾಡಲಿಕ್ಕಾಗ್ತದೆ. ನೀವು ಜಾಸ್ತಿ ಟೈಮ್ ತೊಗೊಳ್ಬೇಕಂತ ಇಲ್ಲ, ದಿನಕ್ಕೆ ಎರಡು ಗಂಟೆ ಟ್ಯೂಷನ್ ಮಾಡಿದರೂ ಕೂಡ ಸಾಕಾಗ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ, ನಿಮ್ಮ ಬಾಯಲ್ಲಿ ನಾನು ಟ್ಯೂಷನ್ ಮಾಡ್ತೇನೆ ಅಂತ ಹೇಳ್ಕೊಂಡು ಮನೆಯಲ್ಲಿ ಹೀಗೆ ಕೂತ್ಕೊಂಡ್ರೆ ಯಾವ ಮಕ್ಕಳು ಕೂಡ ಬರುವುದಿಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ ಸ್ಕೂಲಲ್ಲಿ ಸ್ಕೂಲ್ಗಳ ಹತ್ರ ಎಲ್ಲ ಹೋಗಿ, ಸ್ಕೂಲ್ ಬಿಡುವ ಸಮಯದಲ್ಲಿ ಹೋಗಿ, ಅಲ್ಲಿ ಪೇರೆಂಟ್ಸ್ಗಳೆಲ್ಲ ಬಂದಿರ್ತಾರೆ ನೋಡಿ, ಪೇರೆಂಟ್ಸ್ಗಳ ಹತ್ರ ಹೋಗಿ ಹೇಳಬೇಕು ಏನಂತ ಹೇಳಿದರೆ, ನಂದು ನಾನು ಇಷ್ಟು ಓದಿದ್ದೇನೆ, ನನಗೆ ಈ ಮಕ್ಕಳಿಗೆ ಹೇಳಿಕೊಡುವಷ್ಟು ನಾಲೆಜ್ ಇದೆ, ನಾನು ನನ್ನ ಆ ಮಕ್ಕಳಿಗೆ ನಾನು ಟ್ಯೂಷನ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿ. ಮತ್ತು ನಂದು ಫೀಸ್ ಇಷ್ಟು, ಬೇರೆ ಕಡೆಯೆಲ್ಲ ಇಷ್ಟು ಫೀಸ್ ತಗೊಳ್ತಾರೆ, ಜಾಸ್ತಿ ಫೀಸ್ ತಗೊಳ್ತಾರೆ, ನಾನು ಕಡಿಮೆ ಫೀಸ್ ತಗೊಳ್ತೇನೆ, ಮತ್ತು ನಿಮ್ಮ ಮಕ್ಕಳನ್ನು ಎಷ್ಟು ಡಲ್ಲಿದ್ರೂ ಕೂಡ ಮುಂದೆ ಬರುವ ಹಾಗೆ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿ. ಹಾಗೆ ಒಂದು ನಾಲ್ಕೈದು ಸ್ಕೂಲ್ ಹತ್ರ ಹೋಗಿ ಪೇರೆಂಟ್ಸ್ಗಳ ಹತ್ರ ಹೇಳಿ, ಮತ್ತು ನಿಮ್ಮ ಮನೆಯ ಅಡ್ರೆಸ್, ನಿಮ್ಮದು ಮೊಬೈಲ್ ನಂಬರ್ ಕೊಟ್ಟು ಹೋಗಿ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ ಅವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಥವಾ ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆ ಎದುರುಗಡೆ ಒಂದು ಬೋರ್ಡ್ ಹಾಕಿ ನಾನು ಟ್ಯೂಷನ್ ಮಾಡ್ತೇನೆ ಅಂತ ಹೇಳ್ಕೊಂಡು, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಆ ಬೋರ್ಡ್ ನೋಡಿಕೊಂಡು ಟ್ಯೂಷನ್ಗೆ ಬರ್ತಾರೆ. ಒಂದು ವೇಳೆ ನೀವು ಜಾಸ್ತಿ ಓ ಇದು ಓದಲಿಲ್ಲ, ಒಂದು ಪಿ ಯು ಸಿ ತನಕ ಓದಿದ್ದೀರಾ ಅಂತ ಹೇಳ್ಕೊಂಡಾದರೆ ನಿಮಗೆ L K G, U K G, first standard, second standard ಹೇಳಿಕೊಡುವಷ್ಟಾದರೂ knowledge ಇರ್ತದೆ, ಆಯಿತಾ? ಪಿ ಯು ಸಿ ಓದಿದ್ದೀರಾ ಅಂತ ಹೇಳ್ಕೊಂಡಾದರೆ ಅಂತಹ ಮಕ್ಕಳಿಗೆ ಆದರೂ ನೀವು ಟ್ಯೂಷನ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹಾಕಿ. ಆವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ದೊಡ್ಡ ಮಕ್ಕಳನ್ನಾದರೂ ಮನೆಯಲ್ಲಿ ಓದಿಸ್ಲಿಕ್ಕಾಗ್ತದೆ. ಈ ಚಿಕ್ಕ ಮಕ್ಕಳು ಉಂಟಲ್ಲ, ಅಪ್ಪ ಅಮ್ಮನ ಮಾತು ಕೇಳೋದಿಲ್ಲ, ಅಪ್ಪ ಅಮ್ಮನ ಹೇಳಿದ ಹಾಗೆ ಕೇಳೋದಿಲ್ಲ. ಅವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಚಿಕ್ಕ ಮಕ್ಕಳನ್ನು ಟ್ಯೂಷನ್ಗೆ ಕಳಿಸ್ತಾರೆ. ಜಾಸ್ತಿ ಪೇರೆಂಟ್ಸ್ಗಳು ಈ ಕೆಲಸ ಮಾಡ್ತಾರೆ. ಆದ್ದರಿಂದ ನೀವು ಟ್ಯೂಷನ್ ಮಾಡಿದರೆ ಉಂಟಲ್ಲ, ಪ್ರತಿ ಒಂದು ಒಂದು ಹತ್ತು ಮಕ್ಕಳು ಸಿಕ್ಕಿದರೂ ಕೂಡ ಸಾಕು ನಿಮಗೆ. ಈ ತಿಂಗಳಲ್ಲಿ ಒಂದು ಹತ್ತು ಮಕ್ಕಳಿಂದ ಐದು ಸಾವಿರ ಬಂದರೂ ಕೂಡ ಅವರು ನಿಮಗೆ ಅವರ ಬಾಯಿಂದ, ಆಯಿತಾ, ಆ ಟೀಚರ್ ಚಂದ ಮಾಡಿ ಟ್ಯೂಷನ್ ಹೇಳಿಕೊಡ್ತಾರೆ, ಅರ್ಥ ಆಗುವ ಹಾಗೆ ಹೇಳಿಕೊಡ್ತಾರೆ ಅಂತ ಹೇಳ್ಕೊಂಡು ಒಬ್ಬರಿಗೆ ಒಬ್ಬರಿಗೆ ಮಾತಾಡ್ಕೊಂಡು ಮಾತಾಡಿಕೊಂಡೇ ನಿಮ್ಮ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತದೆ, ಆಯಿತಾ? ಆದ್ದರಿಂದ ನಿಮಗೆ ಉಂಟಲ್ಲ ಹಣ ಕೂಡ ಜಾಸ್ತಿ ಆಗ್ತದೆ. ಯಾರಿಗೆ ಗೊತ್ತುಂಟು, ನಿಮ್ಮ ಅದೃಷ್ಟದಲ್ಲಿ ದೊಡ್ಡ ಒಂದು ಟ್ಯೂಷನ್ ಸೆಂಟರ್ನನ್ನೇ ಇಟ್ಕೊಳ್ಳುವ ಪರಿಸ್ಥಿತಿ ಕೂಡ ಬರ್ಬೋದು. ಯಾರದ್ದು ಹಣೆ ಬರ ಯಾರಿಗೂ ಕೂಡ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಚಿಕ್ಕದಿಂದ ಯಾರು ಸ್ಟಾರ್ಟ್ ಮಾಡ್ತಾರೆ ನೋಡಿ, ಅವರಿಗೆ ದೊಡ್ಡ ಸ್ಥಾನ ಸಿಗೋದು. ಎಲ್ಲಿ ಕಷ್ಟ ಇರ್ತದೆ ನೋಡಿ ಅಲ್ಲೇ ನಿಮಗೆ ಒಳ್ಳೆಯದಾಗೋದು, ಆಯಿತಾ? ಕೈ ಕೆಸರಾದರೆ ಬಾಯಿ ಮೊಸರು. ಆ ಕಾರಣದಿಂದ ಟ್ಯೂಷನ್ ಮಾಡಲಿಕ್ಕೆ ಆಗುವವರಾಗಿದ್ದರೆ ಟ್ಯೂಷನನ್ನು ಮಾಡಿ. ಇವಾಗ ಎರಡನೇ ಕೆಲಸ ಮನೆಯಲ್ಲೇ ಕೂತ್ಕೊಂಡು ಮಾಡಬಹುದಾದದ್ದು ಏನಂತ ಹೇಳಿದರೆ ಬ್ಯೂಟಿ ಪಾರ್ಲರ್, ಆಯಿತಾ? ಬ್ಯೂಟಿ ಪಾರ್ಲರ್ ಏನಪ್ಪ ಮನೆಯಲ್ಲಿ ಕೂತ್ಕೊಂಡು ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ, ಆಯಿತಾ? ಬ್ಯೂಟಿ ಪಾರ್ಲರ್ ಕೂಡ ಮನೆಯಲ್ಲಿ ನಿಮ್ಮ ಹತ್ರ ಒಂದು ಮಿರರ್, ಮೇಕಪ್ ಐಟಮ್ ಮತ್ತು ಒಂದು ಚಂದ ಚೇರ್ ಇದ್ದರೆ ಉಂಟಲ್ಲ, ಅಂದರೆ ನಿಮಗೆ ಐಬ್ರೋ ಶೇಪ್ ಎಲ್ಲ ಮಾಡಲಿಕ್ಕೆ, ಹೇರ್ ಕಟ್ ಮಾಡಲಿಕ್ಕೆ ಅಷ್ಟು ಇದ್ದು ನಿಮಗೆ ಒಂದು ಇಷ್ಟು ಜಾಗ ಇದ್ದರೂ ಕೂಡ ಸಾಕಾಗ್ತದೆ. ನಿಮಗೆ ದೊಡ್ಡದು ಬೇಕಂತ ಇಲ್ಲ. ನೀವು ಒಂದು ಮನುಷ್ಯರು ಕೂತ್ಕೊಂಡು, ನಾನು ನೋಡಿದ್ದೇನೆ, ಒಂದು ಪಾರ್ಲರ್ ನೋಡಿದ್ದೇನೆ, ಆಯಿತಾ? ಆದ್ದರಿಂದ ನಾನು ಹೇಳ್ತಾ ಇರೋದು, ಇಬ್ಬರು ಆ ಪಾರ್ಲರದ್ದು ಮೇಕಪ್ ಮಾಡ್ತಾರೆ ನೋಡಿ, ಅವರು ಮತ್ತು ಕಸ್ಟಮರ್ ಅಷ್ಟು ಜನ ಮಾತ್ರ ಕೂತ್ಕೊಳ್ಳಿ ಅಷ್ಟು ಜಾಗ ಇರೋದು. ಆದರೂ ಕೂಡ ಅವ್ರ ಹತ್ರ ಎಷ್ಟು ಜನ ಬರ್ತಾರೆ ಅಂತ ಹೇಳಿದರೆ ನಿಮಗೆ ಗೊತ್ತಿಲ್ಲ, ಆಯಿತಾ? ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಮನೆಯಲ್ಲೇ ಒಂದು ಜಾಗದಲ್ಲಿ, ಒಂದು ಸಣ್ಣ ಚಿಕ್ಕ ಜಾಗದಲ್ಲಿ ಪಾರ್ಲರನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ನೀವು ಕೂಡ ಮಾಡ್ಬೋದು, ಆಯಿತಾ? ಒಂದು ಐಬ್ರೋ ಶೇಪ್ ಮಾಡಿದರೆ ಬೇರೆ ಕಡೆ ಎಲ್ಲ ಐವತ್ತು ರೂಪಾಯಿ ತೊಗೊಳ್ತಾರೆ. ನೀವು ಐವತ್ತು ರೂಪಾಯಿ ತೊಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಅವರಿಗೆ ಬಾಡಿಗೆ ಕಟ್ಟಲಿಕ್ಕೆ ಇರ್ತದೆ, ನಿಮಗೆ ಬಾಡಿಗೆ ಕಟ್ಟಲಿಕ್ಕೆ ಇರುವುದಿಲ್ಲ ಅಲ್ಲ. ಆದ್ದರಿಂದ ಮೂವತ್ತು ರೂಪಾಯಿ ತೊಗೊಳ್ಳಿ. ಆಮೇಲೆ ನಿಮ್ಮದು ಜಾಸ್ತಿ ಮಾಡ್ಬೋದು, ಆಯಿತಾ? ಮುಂದೆ ಜಾಸ್ತಿ ಮಾಡ್ಬೋದು. ಆದರೆ ನೀವು ಸ್ಟಾರ್ಟಿಂಗಲ್ಲೇ ಅಷ್ಟು ಮಾಡಿದರೆ ಎಂತಾಗ್ತದೆ ಅಂತ ಹೇಳಿದರೆ, ಮನೆಯಲ್ಲಿ ತಗೊಳ್ಳುವವರು ಉಂಟಲ್ಲ, ಮನೆಗೆ ಬರುವವರು ಉಂಟಲ್ಲ, ಅವರು ಅಷ್ಟು ಹಣ ಕೊಡಲಿಕ್ಕೆ ತಯಾರಿರುವುದಿಲ್ಲ. ಅಲ್ಲಿ ಚಂದ ಮಾಡಿ ಅಂದರೆ ದೊಡ್ಡದು ಇರ್ತದಲ್ವ ಅಂಗಡಿಯೆಲ್ಲ, ಅಲ್ಲಿ ಹೋಗುವ ಬದಲು ಇಲ್ಲಿ ಯಾಕೆ ಬರಬೇಕು, ಅಲ್ಲೂ ಸೇಮ್ ರೇಟ್ ಇಲ್ಲೂ ಸೇಮ್ ರೇಟ್ ಅಂತ ಹೇಳ್ಕೊಂಡು ಬರ್ಲಿಕ್ಕೆ ಹೋಗೋದಿಲ್ಲ. ಆ ಕಾರಣಕ್ಕೆ ನೀವು ಕಡಿಮೆ ಹಣ ಮಾಡಿ, ಚಂದ ಮಾಡಿ ಸೀರೆ ಉಡಿಸಿ. ಸೀರೆ ಎಷ್ಟು ಕೆಲವು ಹೆಣ್ಣು ಮಕ್ಕಳಿಗೆ ಚಂದ ಚಂದ ರೀತಿಯಲ್ಲಿ ಸೀರೆ ಉಡಿಸ್ಲಿಕ್ಕೆ ಬರ್ತದೆ. ಸೀರೆ ಉಡಿಸಿ, ಅದರಲ್ಲಿ ಕೂಡ ನಿಮಗೆ ಒಂದು ಸೀರೆ ಉಡಿಸಿದ್ದಕ್ಕೆ ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಮುನ್ನೂರು ರೂಪಾಯಿನೋ ನೀವು ಇಷ್ಟು ಚಾರ್ಜ್ ಮಾಡ್ಬೋದು. ಮತ್ತು ಬ್ರೈಡಲ್ ಮೇಕಪ್ ಅಂದರೆ ಮದುಮಗಳಿಗೆ ಮೇಕಪ್ ಮಾಡ್ಬೋದು, ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಮೇಕಪ್ಪನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಫಂಕ್ಷನ್ಗೆಲ್ಲ ಹೋಗ್ತೀರ ನೋಡಿ, ಫಂಕ್ಷನ್ಗೆ ಹೋದಾಗ ಅವರಿವರ ಮಾತಾಡಿಕೊಂಡು ಅವರವರದ್ದು ಇವ್ರದ್ದು ವಿಷಯ ಮಾತಾಡಿಕೊಂಡು ಬರುವುದು, ನನ್ನ ಹತ್ರ ನೋಡು ನಿನ್ನ ಹತ್ರ ನೋಡು ಅಂತ ಹೇಳ್ಕೊಂಡು ತೋರಿಸ್ಕೊಂಡು ಬರುವುದಲ್ಲ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಫಂಕ್ಷನ್ಗಳಿಗೆಲ್ಲ ಹೋದ ಜಾಗದಲ್ಲಿ ಉಂಟಲ್ಲ, ನೀವು ಹೇಳಬೇಕು, ನಾನು ಈ ಥರ ಮೇಕಪ್ ಮಾಡ್ತೇನೆ, ಈ ಥರ ಅಂದರೆ ಪಾರ್ಲರ್ ಇಟ್ಕೊಂಡಿದ್ದೇನೆ ಅಥವಾ ಮನೆಯಲ್ಲೇ ಪಾರ್ಲರ್ ಮಾಡ್ತೇನೆ, ನಿಮ್ಮದು ಯಾವುದಾದ್ರೂ ಫಂಕ್ಷನ್ ಎಲ್ಲ ಇದ್ದರೆ ಉಂಟಲ್ಲ ನನಗೆ ಹೇಳಿ, ನಾನು ಚಂದ ಮಾಡಿ ಸೀರೆ ಉಡ್ಸ್ತೇನೆ ಅಥವಾ ಚಂದ ಮಾಡಿ ಮೇಕಪ್ ಮಾಡ್ತೇನೆ ಅಂತ ಹೇಳ್ಕೊಂಡು ಫಂಕ್ಷನ್ಗಳಿಗೆಲ್ಲ ಹೋದಾಗ ಜನ ಒಂದೊಂದೇ ಹಿಡ್ಕೊಂಡು ಬರಬೇಕು. ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಹತ್ರ ನೀವು ಹೇಳಬೇಕು, ಆಯಿತಾ, ನಿಮಗೆ ಇಷ್ಟು ಕಮಿಷನ್ ಅಂತ ಹೇಳ್ಕೊಂಡು ಕೊಡ್ತೇನೆ, ತುಂಬ ಅಲ್ಲ, ಇಷ್ಟು ಸ್ವಲ್ಪ ಕಮಿಷನ್ ಅಂತ ಕೊಡ್ತೇನೆ, ಯಾರಾದರೂ ಪಾರ್ಲರ್ದವ್ರದ್ದು ಅಂದರೆ ಅಗತ್ಯ ಇದ್ದರೆ ನಿಮ್ಮ ಫ್ರೆಂಡ್ಸ್ಗಳನ್ನು ನನ್ನ ಹತ್ರ ಕರ್ಕೊಂಡು ಬನ್ನಿ ಅಂತ ಹೇಳ್ಕೊಂಡು ಹೇಳಿ, ಆಯಿತಾ. ಅವರಿಗೆ ಒಂದು ಸಲ ನಿಮ್ಮ ಕೆಲಸ ಇಷ್ಟ ಆದರೆ ಉಂಟಲ್ಲ, ಅವರಿಗೆ ಆಮೇಲೆ ಪುನಃ ನೀವು ಕಮಿಷನ್ ಕೊಡಬೇಕಂತ ಇಲ್ಲ, ಅವರೇ ಹುಡುಕಿಕೊಂಡು ಬರ್ತಾರೆ ಪುನಃ. ನೀವು ಮಾಡಿದ ಐಬ್ರೋ ಶೇಪ್ ಚಂದ ಆದರೆ ನೆಕ್ಸ್ಟ್ ಅವರಿಗೆ ನಿಮ್ಮ ಫ್ರೆಂಡ್ ಹತ್ರ ಹೇಳಬೇಕಂತ ಇಲ್ಲ, ನೀವು ಐಬ್ರೋ ಶೇಪ್ ಮಾಡಿದರೆ ನೋಡಿ ಅವರೇ ನಿಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ. ಇವಾಗ ಮೂರನೇದು ಕೆಲಸ ಯಾವುದು ಅಂತ ಹೇಳಿದರೆ ಟೈಲರಿಂಗ್. ಟೈಲರಿಂಗ್ ಕೂಡ ಹಾಗೆ, ಇದಕ್ಕೆ ಎಜುಕೇಷನ್ ಬೇಕಂತಲೇ ಇಲ್ಲ, ನೀವು ಓದಬೇಕಂತಲೇ ಇಲ್ಲ, ಓದದೆ ಇರುವವರು ಕೂಡ ಟೈಲರಿಂಗನ್ನು ಆರಾಮಾಗಿ ಮಾಡಲಿಕ್ಕಾಗ್ತದೆ, ಆಯಿತಾ. ನೀವೇನು ಮಾಡಬೇಕು ಅಂತ ಹೇಳಿದರೆ ಚಂದ ಮಾಡಿ ಹೊಲಿಲಿಕ್ಕೆ ಕಲ್ತಿರಬೇಕು, ಆಯಿತಾ. ಅರ್ಧಂಬರ್ಧ ಒಟ್ರಾಶಿ ಹೇಗೆ ಹೇಗೆ ಹೊಲಿದು ಕೊಟ್ಟರೆ ಯಾರು ತಗೊಳ್ಳಿಕ್ಕೆ ಕೊಡಲಿಕ್ಕೆ ತಯಾರಿರೋದಿಲ್ಲ. ಯಾಕಂತ ಹೇಳಿದರೆ ಅವರು ಹತ್ತು ಹದಿನೈದು ಸಾವಿರ ರೂಪಾಯಿ ಸೀರೆ ತಗೊಂಡು ನಿಮ್ಮ ಹತ್ರ ಬ್ಲೌಸ್ ಪೀಸು ಬ್ಲೌಸ್ ಹೊಲಿಲಿಕ್ಕೆ ಅಂತ ಕೊಟ್ಟು ಅದು ಹಾಳು ಮಾಡಿ ಕೊಟ್ಟರೆ ಬಾಯಿಗೆ ಬಂದಾಗೆ ಉಗಿತಾರೆ. ನೀವೇನು ಮಾಡಿ ಅಂತ ಹೇಳಿದರೆ ನೀವು ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಎಕ್ಸ್ಪೀರಿಯೆನ್ಸ್ ಇರುತ್ತೆ ನೋಡಿ, ಅವರೆಲ್ಲ ಬ್ಲೌಸ್ ಎಲ್ಲ ಚೂಡಿದಾರೆಲ್ಲ ಚಂದ ಮಾಡಿ ಹೊಲಿತಾರೆ. ನಿಮಗೆ ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಇರುವುದಿಲ್ಲ, ಆದರೆ ಮನೇಲಿ ಕಷ್ಟ ಉಂಟಲ್ವಾ, ನಿಮ್ಮ ಪರಿಸ್ಥಿತಿ ಚೇಂಜ್ ಆಗಬೇಕಲ್ಲ, ಅದಕ್ಕೆ ನೀವು ಏನು ಮಾಡಿ ಅಂತ ಹೇಳಿದರೆ ಹಳೆ ಬಟ್ಟೆಗಳನ್ನು ಹೊಲಿಲಿಕ್ಕೆ ಇದು ಮಾಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ದೊಡ್ಡ ದೊಡ್ಡ ಟೇಲರ್ ಶಾಪ್ಗಳು ಅಥವಾ ಟೇಲರ್ಗಳು ಉಂಟಲ್ಲ, ಹಳೆ ಬಟ್ಟೆಯನ್ನು ಹೊಲಿಯೋದಿಲ್ಲ. ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದರೆ ಇವಾಗ ಯಾರ್ದೋ ಒಬ್ಬರು ತುಂಬ ದಪ್ಪ ಇದ್ದರು, ಬ್ಲೌಸ್ ತುಂಬ ದಪ್ಪ ಇತ್ತು, ಅವರು ಇವಾಗ ಸಣ್ಣ ಆಗಿದ್ದಾರೆ, ಆ ಬ್ಲೌಸ್ ಅವರಿಗೆ ಆಗ್ತಾ ಇರೋದಿಲ್ಲ, ಆಯಿತಾ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ ನಿಮ್ಮ ಹತ್ರ ಬಂದು ಸ್ವಲ್ಪ ಬ್ಲೌಸ್ ಟೈಟ್ ಮಾಡಿ ಕೊಡ್ತೀಯಾ ಅಂತ ಹೇಳ್ಕೊಂಡು ಕೇಳ್ತಾರೆ. ಆ ದೊಡ್ಡ ಟೈಲರಿಂಗ್ ಶಾಪ್ ಇಟ್ಕೊಂಡಿರ್ತಾರೆ ನೋಡಿ, ಅವರೆಲ್ಲ ಅದೆಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ, ಅವರಿಗೆ ಅದಕ್ಕೆ ಪುರ್ಸೊತ್ತಿರೋದಿಲ್ಲ. ಇಂತಹ ಕೆಲಸಗಳನ್ನೆಲ್ಲ ನೀವು ಮಾಡಿ. ನೀವು ಏನು ಬರಿಬೇಕು ಅಂತ ಹೇಳಿದರೆ ಮನೆ ಎದುರುಗಡೆ ಬರೀರಿ, ಆಯಿತಾ. ನಾನು ಜಿಗ್ಜ್ಯಾಗ್ ಮಾಡಿ ಕೊಡ್ತೇನೆ, ಅಥವಾ ಕುಚ್ಚು ಹಾಕಿ ಕೊಡ್ತೇನೆ, ಅಥವಾ ಆಲ್ಟ್ರೇಷನ್ ಮಾಡಿ ಕೊಡ್ತೇನೆ, ಆಯಿತಾ. ನಿಮಗೆ ಅಂದರೆ ಕೆಲವೊಂದು ಈಗ ಚೂಡಿದಾರೆಲ್ಲ ತೊಗೊಂಡಿರ್ತಾರೆ, ರೆಡಿಮೇಡ್ ತೊಗೊಂಡಿರ್ತಾರೆ, ತುಂಬ ಲೂಸ್ ಇರುತ್ತೆ, ಅದನ್ನು ಟೈಟ್ ಆಲ್ಟ್ರೇಷನ್ ಮಾಡಲಿಕ್ಕೆ ಅಂಥದ್ದೆಲ್ಲ ನೀವು ಮಾಡಿ. ಆವಾಗ ಉಂಟಲ್ಲ ಒಂದೊಂದು ಬಟ್ಟೆಯಿಂದ ಒಂದು ಐವತ್ತು ರೂಪಾಯಿ ಅಂತ ಹೇಳಿದರು ನಿಮಗೆ ಎಷ್ಟು ತಿಂಗಳಿಗೆ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ. ನೀವು ಸುಮ್ಮನೆ ಕೂತ್ಕೊಂಡ್ರೆ ನಿಮಗೆ ಹಣ ಬರ್ತದ? ಬರೋದಿಲ್ಲ. ಹೀಗೆ ಮಾಡಿದರೆ ನೋಡಿ ಸ್ವಲ್ಪ ಆದರೂ ಹಣ ಬರ್ತದಲ್ವಾ. ಇವಾಗ ನಾಲ್ಕನೇದು ಕೆಲಸ ಮನೆಯಲ್ಲಿ ಯಾವುದು ಮಾಡ್ಬೋದು ಅಂತ ಹೇಳಿದರೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ಬೋದು. ನಿಮಗೆ ಚಂದ ಚಂದದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಲ್ಲ ಮಾಡಲಿಕ್ಕೆ ಬಂದರೆ, ಗೊಂಬೆ ಮಾಡಲಿಕ್ಕೆ ಬಂದರೆ, ಟೆಡಿ ಬೇರ್ ಮಾಡಲಿಕ್ಕೆ ಬಂದರೆ, ಬೇರೆ ಬೇರೆ ಡಾಲ್ಗಳೆಲ್ಲ ಮಾಡ್ತಾರೆ ನೋಡಿ, ಅಂಥದ್ದೆಲ್ಲ ಮಾಡಲಿಕ್ಕೆ ಬಂದರೂ ಕೂಡ ಉಂಟಲ್ಲ ನೀವು ಅದರಿಂದ ಕೂಡ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ. ಕೆಲವರು ಚಂದ ಡ್ರಾಯಿಂಗ್ ಎಲ್ಲ ಮಾಡ್ತಾರೆ, ಆಯಿತಾ, ತುಂಬ ಚಂದ ಆರ್ಟಿಸ್ಟ್ಗಳೆಲ್ಲ ಇರ್ತಾರೆ. ಅವ್ರು ಏನಾಗುತ್ತೆ ಅಂತ ಹೇಳಿದ್ರೆ ಮದುವೆ ಆದ ನಂತರ ಉಂಟಲ್ಲ ಎಲ್ಲ ಮುಚ್ಚಿ ಹೋಗಿರ್ತದೆ, ಮನೆಯಿಂದ ಹೊರಗಡೆ ಬಿಡುವುದಿಲ್ಲ. ಅವರಿಗೆ ಎಲ್ಲ ಗೊತ್ತಿರ್ತದೆ, ಆದರೂ ಕೂಡ ಅಲ್ಲಲ್ಲೇ ಮುಚ್ಚಿ ಹೋಗಿರ್ತದಲ್ವ. ನೀವು ಏನು ಮಾಡಿ ಅಂತ ಹೇಳಿದ್ರೆ ಅದನ್ನು ಆನ್ಲೈನಲ್ಲಿ ಕೂಡ ಸೇಲ್ ಮಾಡಲಿಕ್ಕೆ ಆಗ್ತದೆ ನಿಮಗೆ. ಒಂದು ವೇಳೆ ಅದೆಲ್ಲ ಮಾಡಲಿಕ್ಕೆ ಬಂದರೆ ನಿಮಗೆ ಇವಾಗ ಮುಂಚಿನ ಕಾಲದ ಥರ ಇಲ್ಲ. ಹಿಂದಿನ ಕಾಲದಲ್ಲಿ ಏನಂತ ಹೇಳಿದರೆ ಆ ಥರದಕ್ಕೆಲ್ಲ ಯಾರೂ ನೋಡ್ತಾ ಇರಲಿಲ್ಲ. ಇವಾಗ ಆನ್ಲೈನಲ್ಲೇ ನೀವು ಬೇರೆಯವರಿಗೆ ಸೇಲ್ ಮಾಡಬಹುದು. ಪ್ರತಿಯೊಂದು ಕೂಡ ನಿಮಗೆ ಅದು ಹೇಗೆ ಸೇಲ್ ಮಾಡೋದು ಪ್ರತಿಯೊಂದು ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ, ಆಯಿತಾ. ನಿಮಗೆ ಟ್ಯಾಲೆಂಟ್ ಇದ್ದರೆ ಉಂಟಲ್ಲ, ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಟ್ಯಾಲೆಂಟ್ ಇದ್ದರೆ ದಯವಿಟ್ಟು ಮಾಡಿ. ಇದರಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡಲಿಕ್ಕಾಗ್ತದೆ, ತುಂಬ ಹಣ ಸಂಪಾದನೆ ಮಾಡಲಿಕ್ಕಾಗ್ತದೆ. ಇಂತಹ ಟ್ಯಾಲೆಂಟ್ ಇರುವ ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಮುಚ್ಚಿಕೊಂಡಿರಬೇಡಿ, ಆಯಿತಾ. ಮನೆಯವರಿಗೆ ಹೆದರ್ಕೊಂಡು ನಿಮ್ಮ ಟ್ಯಾಲೆಂಟನ್ನು ಜನರಿಗೆ ತೋರಿಸಿ, ಆಯಿತಾ. ನೀವು ಕೂಡ ಉಂಟಲ್ಲ ಇಡೀ ಸಂಸಾರವನ್ನು ನೋಡಿಕೊಳ್ಳುವಷ್ಟು ಶಕ್ತಿ ನಿಮಗೆ ಬರ್ತದೆ. ಭಯ ಪಟ್ಕೊಂಡು ಕೂತ್ಕೊಂಡ್ರೆ ಉಂಟಲ್ಲ ಮನೆಯಲ್ಲೇ ಕೂತ್ಕೊಂಡಿರ್ಬೇಕಾಗ್ತದೆ, ಎಂತ ಸಹ ಮಾಡ್ಲಿಕ್ಕೆ ಆಗುದಿಲ್ಲ. ಇಡೀ ದಿನ ನಮಗೆ ಕಷ್ಟ, ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಮನೆಯಲ್ಲಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಕೂತ್ಕೊಂಡಿರ್ಬೇಕಾಗ್ತದೆ. ಅದ್ರ ಬದಲು ಇಂಥದ್ದೆಲ್ಲ ಉಂಟಲ್ಲ ಮಾಡಲಿಕ್ಕೆ ಹೋಗಿ, ನಿಮಗೆ ಟೈಮ್ ಪಾಸ್ ಕೂಡ ಆಗ್ತದೆ, ಈ ಕಡೆಯಿಂದ ಹಣ ಕೂಡ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ. ಇವಾಗ ಐದನೇದು ಏನಂತ ಹೇಳಿದರೆ ಮನೆಯಲ್ಲೇ ಕೆಲಸ ಮಾಡ್ಬೋದು ಅಂತ ಹೇಳಿದರೆ ಬೇಕ್ರಿ ಐಟಮ್ಗಳನ್ನು ಮಾರ್ಕ್ ಮಾಡಿ ಸೇಲ್ ಮಾಡ್ಬೋದು. ಬೇಕ್ರಿ ಐಟಮ್ ಅಂತ ಹೇಳಿದರೆ ಯಾವುದೆಲ್ಲ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ, ಕೇಕ್ ಕೂಡ ಸೇರಿ, ಆಯಿತಾ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಚಂದ ಚಂದ ಒಳ್ಳೆ ಟೇಸ್ಟಿಯಾದ ಕೇಕೆಲ್ಲ ಮಾಡಲಿಕ್ಕೆ ಬರ್ತದೆ, ಮನೆಯಲ್ಲಿ ಮಾಡ್ತಾರೆ ಕೆಲವರು ಹೆಣ್ಣು ಮಕ್ಕಳು, ಗೃಹಿಣಿಯರು ಉಂಟಲ್ಲ, ಈಗ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ.
ಟಿ ವಿಯಲ್ಲಿ ನೋಡಿದ್ದು ಅದೇ ರೀತಿಯಲ್ಲಿ ಮಾಡಿ ಕೊಡ್ತಾರೆ ಮಕ್ಕಳಿಗೆ. ನೀವು ನಿಮ್ಮ ಬರೇ ಮಕ್ಕಳಿಗೆ ಮಾಡೋದಲ್ಲ, ನಿಮ್ಮದು ಟ್ಯಾಲೆಂಟ್ ಜನರಿಗೆ ಕೂಡ ಗೊತ್ತಾಗಬೇಕಲ್ಲ. ಆ ಕಾರಣಕ್ಕೆ ನೀವು ಏನು ಮಾಡಿ ಅಂತ ಹೇಳಿದ್ರೆ ಬೇಕ್ರಿಗಳನ್ನು ಕಾಂಟ್ಯಾಕ್ಟ್ ಮಾಡಿ, ಆಯಿತಾ. ನಿಮಗೆ ಕೇಕ್ ಎಲ್ಲ ಬೇಕಾದರೆ ಅಥವಾ ಬೇಕ್ರಿದು ಯಾವ ಐಟಮ್ ಬೇಕಾದರೂ ನಾನು ಮಾಡಿಕೊಡ್ತೇನೆ, ನನಗೆ ಇಷ್ಟು ಅಂತ ಹೇಳ್ಕೊಂಡು ಹಣ ಕೊಡಿ ಅಂತ ಹೇಳ್ಕೊಂಡು ಹೇಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಬೇಕ್ರಿಯಲ್ಲಿ ಉಂಟಲ್ಲ ಮಾಡೋದಕ್ಕಿಂತ ನೀವು ಹೋಮ್ ಮೇಡ್ ಐಟಮಲ್ಲೆಲ್ಲ ಉಂಟಲ್ಲ, ಮನೆಯಲ್ಲಿ ಮಾಡಿದ ವಸ್ತುವಿಗೆ ನಿಮಗೆ ರೇಟ್ ಜಾಸ್ತಿ. ಯಾಕಂತ ಹೇಳಿದರೆ ಬೇಕ್ರಿಯಲ್ಲಿ ಹೇಗೆ ಹೇಗೋ ಗಲೀಜು ಗಲೀಜಾಗಿ ಅಡುಗೆ ಎಲ್ಲ ಮಾಡಿರ್ತಾರೆ, ಆದರೆ ಉಂಟಲ್ಲ ಮನೆಯಲ್ಲಿ ಕ್ಲೀನಾಗಿ ಮಾಡಿರ್ತಾರಲ್ವ ಗೃಹಿಣಿಯರು, ಆದ್ದರಿಂದ ಉಂಟಲ್ಲ ನಿಮಗೆ ಬೇಕ್ರಿಯಲ್ಲಿ ಮಾಡೋದಕ್ಕಿಂತ ನಿಮಗೆ ಜಾಸ್ತಿ ಹಣ ಇದರಲ್ಲಿ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ, ಆಯಿತಾ. ಇದೊಂದು ನೆನ್ಪಿಟ್ಕೊಳ್ಳಿ, ಬೇಕ್ರಿ ಐಟಮ್ ಎಲ್ಲ ಉಂಟಲ್ಲ ಮಾಡಲಿಕ್ಕೆ ನಿಮಗೆ ಬಂದರೆ ದಯವಿಟ್ಟು ಮಾಡಿ, ಆಯಿತಾ. ಬೇಕ್ರಿಯವರನ್ನೇ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ನೀವು ನಿಮ್ಮ ಸ್ವಂತ ಬೇಕ್ರಿಯನ್ನೇ ಇಟ್ಕೊಳ್ಬಹುದು, ಆಯಿತಾ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಮಗೆ ಒಂದೇ ಸಲಕ್ಕೆ ಮೇಲೆ ಹಾರಲಿಕ್ಕೆ ಆಗೋದಿಲ್ಲಲ್ಲ, ಒಂದೊಂದೇ ಮೆಟ್ಟಿಲು ಹತ್ತಿ ಮುಂದೆ ಹೋಗಬೇಕು. ಅದೇ ರೀತಿಯಲ್ಲಿ ಕೂಡ ನಿಮಗೆ ಬೇಕ್ರಿ ಐಟಮ್ ಮಾಡಿದರೆ ನಾಲ್ಕೈದು ಬೇಕರಿದ್ದು ಪರಿಚಯ ಮಾಡಿಕೊಂಡು ಹೀಗೀಗೆ ಮಾಡಿಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿ, ಆಯಿತಾ. ಮಾ ಖಂಡಿತ ತಗೊಳ್ತಾರೆ, ತಗೊಳ್ಳದೇ ಇರುವವರು ಯಾರೂ ಇಲ್ಲ, ಬೇಕ್ರಿಯವರು ತಗೊಳ್ತಾರೆ. ಎಲ್ಲೋ ಅಪರೂಪಕ್ಕೆ ಕೆಲವೊಂದು ಬೇಕ್ರಿಗಳು ಬೇರೆಯವರದ್ದು ತಗೊಳ್ಳೋದಿಲ್ಲ, ನಾವೇ ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳ್ಕೊಳ್ತಾರೆ, ಬಿಟ್ಟರೆ ಜಾಸ್ತಿ ಜನ ತಗೊಳ್ತಾರೆ, ಆಯಿತಾ. ಆದ್ದರಿಂದ ನಿಮಗೆ ಅದೆಲ್ಲ ಮಾಡಲಿಕ್ಕೆ ಬಂದರೆ ಅದೊಂದು ಟ್ರೈ ಮಾಡ್ಬೋದು. ಇವಾಗ ಆರನೇದು ಕೆಲಸ ಯಾವುದು ಅಂತ ಹೇಳಿದರೆ ಮನೆಯಲ್ಲೇ ಕುತ್ಕೊಂಡು ಮಾಡಬೇಕಾದ ಕೆಲಸ ಯೂಟ್ಯೂಬ್, ಆಯಿತಾ. ಯೂಟ್ಯೂಬಲ್ಲಿ ಕೂಡ ನಿಮಗೆ ಹಣ ಸಂಪಾದನೆ ಮಾಡಲಿಕ್ಕಾಗ್ತದೆ. ಪ್ರತಿ ತಿಂಗಳು ನಿಮಗೆ ಹಣ ಬರುವ ಹಾಗೆ ಯೂಟ್ಯೂಬ್ ಮಾಡ್ತದೆ. ಆದರೆ ನಿಮ್ಮ ಪರಿಶ್ರಮ ಮುಖ್ಯ, ಆಯಿತಾ. ಯೂಟ್ಯೂಬಲ್ಲಿ ನಿಮ್ಮ ಪರಿಶ್ರಮ ಇದ್ದರೆ ಹಣ ಕೂಡ ನಿಮಗೆ ಸಿಗ್ತದೆ. ಅದು ಹೇಗೆ ಮಾಡೋದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಿಮಗೆ ಸಿಗ್ತದೆ, ಆಯಿತಾ. ನಿಮಗೆ ರೆಸಿಪಿ ಚಾನಲ್ ಮಾಡ್ತೀರಾ ಅಥವಾ ವ್ಲಾಗ್ ಮಾಡ್ತೀರಾ ಅಥವಾ ಯಾವುದೇ ಥರದ್ದು ನಿಮಗೆ ಟ್ಯಾಲೆಂಟ್ ಇದ್ದರೆ ಅದನ್ನು ಮಾಡ್ತೀರಾ ಅಂತ ಹೇಳ್ಕೊಂಡು ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ, ಆಯಿತಾ. ಹೇಗೆ ಅಪ್ಲೋಡ್ ಮಾಡೋದು, ವೀಡಿಯೋ ಮಾಡೋದು ಹೇಗೆ, ಎಡಿಟ್ ಮಾಡೋದು ಹೇಗೆ, ಯಾವುದ್ರಲ್ಲಿ ಎಡಿಟ್ ಮಾಡಿದರೆ ಸರಿ ಆಗ್ತದೆ, ಆಯಿತಾ. ನಿಮಗೆ ಮಾತಾಡಲಿಕ್ಕೆ ಬಂದರೆ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಮಾತಾಡಲಿಕ್ಕೆ ಭಯ ಇರುವುದಿಲ್ಲ, ಆದರೆ ಉಂಟಲ್ಲ ಅವರಿಗೆ ಕ್ಯಾಮರಾದ ಮುಂದೆ ಬಂದು ಮಾತಾಡಲಿಕ್ಕೆ ಭಯ ಇರ್ತದೆ, ಅಂದರೆ ಮೊಬೈಲ್ ಮುಂದೆ ಬಂದು ಕೂತ್ಕೊಂಡು ಮಾತಾಡಲಿಕ್ಕೆ ಭಯ ಇರುತ್ತೆ. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ ನಿಮ್ಮ ಮುಖ ತೋರಿಸುವ ಕೂಡ ಅಗತ್ಯ ಇಲ್ಲ. ನಿಮ್ಮ ಮುಖ ತೋರಿಸಬೇಕು ಅಂತ ಹೇಳ್ಕೊಂಡು ಎಲ್ಲಿ ಕೂಡ ಯೂಟ್ಯೂಬಲ್ಲಿ ಹೇಳಿಲ್ಲ, ಆ ರೂಲ್ಸ್ ಎಲ್ಲೂ ಕೂಡ ಇಲ್ಲ. ನಿಮ್ಮ ಮುಖವನ್ನು ತೋರಿಸದೆ ಕೂಡ ವಿಡಿಯೋ ಮಾಡಬಹುದು, ಆಯಿತಾ. ಅದನ್ನು ನೆನ್ಪಿಟ್ಕೊಳ್ಳಿ. ಕೆಲವರು ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ ಯೂಟ್ಯೂಬಲ್ಲಿ ನಾವು ಬರಬೇಕಂದ್ರೆ ಸಾವಿರಾರು ಲಕ್ಷ ಜನ ನೋಡ್ತಾರೆ, ಆಯಿತಾ. ನಮ್ಮನ್ನು ಕಡೆಗೆ ಪರಿಚಯ ಆದರೆ ಕಡೆಗೆ ಜನರು ಹೇಳ್ತಾರೆ ನನ್ನ ಗಂಡನ ಹತ್ರ ಅಥವಾ ರಿಲೇಟಿವ್ಸ್. ಜಾಸ್ತಿ ನಿಮಗೆ ಡೌನ್ ಮಾಡೋದು ಯಾರು ಅಂತ ಹೇಳಿದರೆ ರಿಲೇಟಿವ್ಸ್ಗಳು ಮಾತ್ರ, ಆಯಿತಾ. ನೀವು ಮಾಡಿದ ವಿಡಿಯೋ ಉಂಟಲ್ಲ, ಅದು ಹೇಗೆ ಇರಲಿ, ನೀವು ಲಾಗ್ ಮಾಡಿ ಏನೇ ಬೇಕಾದರೂ ಮಾಡಿ, ನಿಮ್ಮ ರಿಲೇಟಿವ್ಸ್ ನಿಮ್ಮನ್ನು ಡೌನ್ ಮಾಡಿಯೇ ಮಾಡ್ತಾರೆ, ಆಯಿತಾ. ನೀವು ನಿಮ್ಮ ಮೈಂಡಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಫಸ್ಟು ನೀವು ಎಣಿಸ್ಕೊಳ್ಬೇಕು, ಯಾರೇ ಎಂತ ಬೇಕಾದರೂ ಹೇಳ್ಕೊಳ್ಳಿ, ಆಯಿತಾ. ಅವರು ನನ್ನ ಕಷ್ಟಕ್ಕೆ ಬರುವುದಿಲ್ಲಲ್ಲ, ನಮ್ಮ ಕಷ್ಟಕ್ಕೆ ನಮ್ಮ ಮನೆಯ ಪರಿಸ್ಥಿತಿಗೆ ನಾವೇ ಕೆಲಸ ಮಾಡಬೇಕು, ನಾವೇ ದುಡಿಬೇಕು. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿಗೆ ಬಂದರೆ ಮಾತ್ರ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯಾಕೆ ಅಂತ ಹೇಳಿದರೆ ಇವಾಗ ಎಕ್ಸಾಂಪಲ್ಗೆ ಹೇಳಬೇಕು ಅಂತ ಹೇಳಿದರೆ ನೀವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ಅದು ಯಾರ್ದೋ ಒಂದು ಅಕಸ್ಮಾತಾಗಿ ನಿಮಗೆ ಗೊತ್ತಾಯಿತು, ಆಯಿತಾ, ಬೇರೆಯವರಿಗೆ ಗೊತ್ತಾಯಿತು ಇಂಥವಳದೊಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ ಅಂತ.
ಆಗ ರಿಲೇಟಿವ್ಸ್ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹಲೋ, ಅವಳದೊಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ ಅಂತೆ, ನಿಮಗೆ ಗೊತ್ತಾ, ನೀನು ನೋಡಿದ್ದೀಯಾ ಅವಳದು ಯೂಟ್ಯೂಬ್ ಚಾನಲ್ ಅಂತಾರೆ. ಈ ಕಡೆಯಿಂದ ಬರ್ತದೆ, ಯಾವುದು ಯೂಟ್ಯೂಬ್ ಚಾನಲ್, ಅದು ಯಾವುದು, ಎಂಥ ವಿಡಿಯೋ ಮಾಡ್ತಾಳೆ, ನಾನು ಕಳಿಸ್ತೇನೆ ನೋಡು ಲಿಂಕ್, ಅದನ್ನು ನೋಡು, ಅವಳದು ಯೂಟ್ಯೂಬ್ ಚಾನಲ್ ಯಾವುದಂತ ಗೊತ್ತಾಗ್ತದೆ ಅಂತ ಹೇಳ್ಕೊಂಡು ಕಳಿಸ್ತಾರೆ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಕೂಡ ವಿಡಿಯೋ ನೋಡ್ತಾರೆ. ನಿಮ್ಮನ್ನುಂಟಲ್ಲ ಹಂಗಿಸ್ಲಿಕ್ಕೋಸ್ಕರ ಅವರು ವಿಡಿಯೋ ನೋಡಿರ್ತಾರಲ್ಲ, ಅದರಿಂದ ನಿಮಗೆ ಎಷ್ಟು ಲಾಭ ಉಂಟು ನಿಮಗೆ ಗೊತ್ತಿಲ್ಲ. ಏನಂತ ಹೇಳಿದರೆ, ಅವರು ಒಬ್ಬರಿಗೆ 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 ನಿಮ್ಮ ಲಿಂಕ್ ಕಳಿಸಿ ಕಳಿಸಿ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ತಾರೆ. ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಿಮ್ಮ ಸಬ್ಸ್ಕ್ರೈಬರ್ನು ಜಾಸ್ತಿ ಮಾಡ್ತಾರೆ, ಆಯಿತಾ. ನೀವು ನಿಮ್ಮದು ರಿಲೇಟಿವ್ಸ್ ಅವರಿಗೆ ಗೊತ್ತಾಯಿತು, ನಿಮ್ಮದು ಪಕ್ಕದ ಮನೆಯವರಿಗೆ ಗೊತ್ತಾಯಿತು ನಾನು ಯೂಟ್ಯೂಬ್ ಚಾನಲ್ ಮಾಡ್ತೇನೆ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಾಯಿತು, ಇವರಿಗೆ ಗೊತ್ತಾಯಿತು. ನೀವು ಎಂಥ ಸಹ ನಾಚಿಕೆ ಪಡ್ಕೊಳ್ಳಿಕ್ಕೆ ಹೋಗಲೇಬೇಡಿ, ಆಯಿತಾ. ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ, ಹೇಳುವವರು ಹೇಳ್ತಾ ಹೋಗಲಿ. ನಿಮಗೆ ಉಂಟಲ್ಲ ಅವರು ಎಷ್ಟು ಸಬ್ಸ್ಕ್ರೈಬರ್ ಉಂಟಲ್ಲ, ಈ ಚಾಡಿಗಳನ್ನು ಹೇಳ್ತಾರೆ ನೋಡಿ, ಅಂಥವರೇ ನಿಮಗೆ ಸಬ್ಸ್ಕ್ರೈಬರನ್ನು ಹುಡಿಸಿಕೊಡುವವರು, ಆಯಿತಾ. ಅವರೇ ನಿಮಗೆ ರೆಡಿ ಮಾಡಿ ಕೊಡ್ತಾರೆ. ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ನೀವು ಚಾನಲ್ ಒಂದು ಓಪನ್ ಮಾಡಿ ನಿಮ್ಮ ರಿಲೇಟಿವ್ಸ್ ಯಾರ್ದಾದ್ರು ಒಂದು ಏನು ಹೇಳ್ತಾರೆ, ಹಿತ್ತಾಳೆ ನಾಲಿಗೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಹಿತ್ತಾಳೆ ನಾಲಿಗೆ ಅದಕ್ಕೆ ಅಂತ ಹೇಳ್ತಾರೆ, ಚಾಡಿ ಚಾಡಿ ಮಾತಾಡೋ ನಾಲಿಗೆ, ಅಂಥವರ ಒಬ್ಬರ ಕಿವಿಗೆ ಹಾಕಿದರೆ ಸಾಕು, ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಅಂತ ಅವರ ಬಾಯಿಂದಲೇ ಎಲ್ಲರಿಗೂ ಹೋಗ್ತದೆ. ನಿಮಗೆ ಆರಾಮಾಗಿ ಯೂಟ್ಯೂಬ್ ಚಾನಲ್ ಗ್ರೋತ್ ಮಾಡ್ಕೊಂಡು ಹೋಗ್ಬೋದು, ಆಯಿತಾ. ನಾನು ಕಾಮಿಡಿ ಮಾಡ್ತಾ ಇರೋದಲ್ಲ, ಇರುವ ವಿಷಯ ಹೇಳಿದ್ದು. ಆದರೆ ನಿಮಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಹೇಳಿದರೆ ಉಂಟಲ್ಲ, ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಕಷ್ಟಪಡದೆ ಯಾವುದು ಕೂಡ ಆಗೋದಿಲ್ಲ. ನಿಮಗೆ ಯೂಟ್ಯೂಬಿಂದ ಹಣ ಬರಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಒಂದು ಸಾವಿರ ಸಬ್ಸ್ಕ್ರೈಬರ್ ಬೇಕೇ ಬೇಕು. ಒಂದು ಸಾವಿರ ಸಬ್ಸ್ಕ್ರೈಬರ್ ಇಲ್ದಿದ್ರೆ ನಿಮಗೆ ಒಂದು ರೂಪಾಯಿ ಕೂಡ ಬರುವುದಿಲ್ಲ. ಎರಡನೇದು ಏನಂತ ಹೇಳಿದರೆ, ನಿಮಗೆ ಯೂಟ್ಯೂಬ್ ಚಾನಲ್ ಯೂಟ್ಯೂಬಿಂದ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿದರೆ ನಾಲ್ಕು ಸಾವಿರ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಬೇಕು. ಅದು ಎರಡು ಕಂಪ್ಲೀಟ್ ಆದರೆ ಮಾತ್ರ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ ಮೋನೋ ಓಪನ್ ಆಗುತ್ತೆ. ಮೋನೋ ಓಪನ್ ಆದ ನಂತರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗೂಗಲಿಂದ ಒಂದು ನಿಮಗೆ ಪಿನ್ ಕಳಿಸ್ತಾರೆ. ಆ ಪಿನ್ನನ್ನು ನೀವು ಉಂಟಲ್ಲ ಅವರಿಗೆ ನಾನೇನು ಸಬ್ಮಿಟ್ ಮಾಡಬೇಕು. ಅದ್ರ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಬ್ಯಾಂಕ್ ಅಕೌಂಟ್ ನಂಬರ್ ಕೇಳ್ತಾರೆ, ಅಕೌಂಟ್ ನಂಬರ್ ಕೊಡಬೇಕು. ನಿಮ್ಮದು ಪ್ಯಾನ್ ಕಾರ್ಡು ಬೇಕು ಕೇಳ್ತಾರೆ, ಆಯಿತಾ. ಪ್ಯಾನ್ ಕಾರ್ಡ್ ಅಥವಾ ಅಥವಾ ಏನು ಅಂತ ಹೇಳಿದರೆ ಆಧಾರ್ ಕಾರ್ಡ್ ಬರೋದಿಲ್ಲ ಇದಕ್ಕೆ, ಇವಾಗ ಗೊತ್ತಿಲ್ಲ, ನಾನು ಇರುವಾಗ ಆಧಾರ್ ಕಾರ್ಡ್ ಇರಲಿಲ್ಲ, ಆಯಿತಾ. ನಿಮ್ಮದು ಪ್ರೂಫ್ಗೋಸ್ಕರ ಪ್ಯಾನ್ ಕಾರ್ಡ್ ಒಂದು ಕೇಳ್ತಾರೆ, ಆ ಥರ ಇತ್ತು. ಇವಾಗ ಅದನ್ನೆಲ್ಲ ರೂಲ್ಸ್ ಚೇಂಜ್ ಆಗಿದೆಯಾ ಇಲ್ವಾ ಅಂತ ಹೇಳ್ಕೊಂಡು ನಂಗೆ ಗೊತ್ತಿಲ್ಲ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗ್ಬೋದು, ಆಯಿತಾ. ಅಷ್ಟನ್ನು ಕೊಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ಪೇಮೆಂಟ್ ಗೂಗಲಿಂದ ಬರುತ್ತೆ. ನೀವು ಬೇರೆ ಕಡೆ ಕೆಲಸ ಮಾಡಿದರೆ ಉಂಟಲ್ಲ, ನಿಮಗೆ ಸಂಬಳ ಆಚೆ ಈಚೆ ಆಗ್ಬೋದು ಕೊಡಲಿಕ್ಕೆ. ಅಂದರೆ ನೀವು ಒಂದು ವೇಳೆ ಹತ್ತನೇ ತಾರೀಕಿಗೆ ಕೆಲಸಕ್ಕೆ ಸೇರ್ಕೊಂಡಿದ್ದೀರ ಅಂತ ಹೇಳಿದರೆ, ಅವರು ಸಂಬಳ ಇಪ್ಪತ್ತನೇ ತಾರೀಕಿಗೆ ಕೊಡ್ಬೋದು, ಮೂವತ್ತನೇ ತಾರೀಕಿಗೆ ಕೊಡ್ಬೋದು. ಆದರೆ ನಿಮಗೆ ಯೂಟ್ಯೂಬಲ್ಲಿ ಹಾಗೆ ಆಗೋದೇ ಇಲ್ಲ. ಪ್ರತಿ ತಿಂಗಳು, ಆಯಿತಾ, ನೀವು ನೆನಪು ಮಾಡಬೇಕಂತಲೇ ಇಲ್ಲ ಯೂಟ್ಯೂಬ್ ಅವರಿಗೆ, ಅವರೇ ಇಪ್ಪತ್ತೊಂದನೇ ತಾರೀಕಿಗೆ ನಿಮ್ಮ ಅಕೌಂಟಿಗೆ ಸ್ಯಾಲ್ರಿಯನ್ನು ಹಾಕಿ ಬಿಡ್ತಾರೆ. ಮತ್ತು ನಿಮಗೆ ಒಂದು ಮೇಲ್ ಕಳಿಸ್ತಾರೆ, ನಿನ್ನ ಸ್ಯಾಲ್ರಿ ನಿನ್ನ ಅಕೌಂಟಿಗೆ ಬಂದಿದೆ ನೋಡಿ ಅಂತ ಹೇಳ್ಕೊಂಡು.
ಆಮೇಲೆ ನೀವು ಆರಾಮಾಗಿ ಹಣ ತಗೊಂಡು ಬರ್ಬೋದು, ಆಯಿತಾ. ಇದರಲ್ಲಿ ಉಂಟಲ್ಲ ನಿಮಗೆ ಮಾತ್ರ ನಾನು ಆವಾಗ ಹೇಳಿದ್ದೇನೆ, ನೀವು ಮಾಡುವ ಕಂಟೆಂಟ್ ತುಂಬ ಮುಖ್ಯ, ಆಯಿತಾ. ನೀವು ಯಾವ ವಿಷಯದಲ್ಲಿ ವಿಡಿಯೋ ಮಾಡ್ತೀರಾ ಅಂತ ಹೇಳ್ಕೊಂಡು ಅದು ಮುಖ್ಯವಾಗ್ತದೆ. ಎರಡನೇದು, ನಾಚಿಗೆ ಬಿಟ್ಟು ವಿಡಿಯೋ ಮಾಡಿ. ನಮ್ಮ ರಿಲೇಟಿವ್ಸ್ ಏನು ಹೇಳ್ತಾರೆ, ನಮ್ಮ ಅವರು ಏನು ಹೇಳ್ತಾರೆ, ಪಕ್ಕದ ಮನೆಯವರು ಏನು ಹೇಳ್ತಾರೆ, ಆಯಿತಾ, ನಂದು ಮರ್ಯಾದೆ ಹೋಗ್ತದೆ. ಎಂಥ ಮರ್ಯಾದೆ ಇಲ್ಲ, ಆಯಿತಾ. ಕದ್ದು ತಿಂದರೆ ಮಾತ್ರ ಮರ್ಯಾದೆ ಹೋಗುದು, ಬೇರೆಯವರ ಮನೆ ಹಾಳು ಮಾಡಿದರೆ ಮಾತ್ರ ನೀವು ಮರ್ಯಾದೆ ಹೋಗುದು. ನಿಮ್ಮ ಹೊಟ್ಟೆಪಾಡಿಗೋಸ್ಕರ ನಿಮಗೋಸ್ಕರ ನೀವು ಸಂಪಾದನೆ ಮಾಡಿದರೆ ಯಾರೂ ಕೂಡ ಮರ್ಯಾದೆ ಹೋಗುವುದಿಲ್ಲ. ಹಾಗೆ ನಿಮಗೆ ಹೀಯಾಳಿಸ್ತಾರೆ ನೋಡಿ, ಅವರು ಅಲ್ಲಿ ಗಂಡನ ದುಡ್ಡಲ್ಲಿ ಚಂದ ಮಾಡಿ ತಿಂತಾ ಇರ್ತಾರೆ, ಅಂಥವರು ಮಾತ್ರ ನಿಮ್ಮನ್ನು ಹೀಯಾಳಿಸಿ ಮಾತಾಡ್ತಾರೆ ಬಿಟ್ಟರೆ, ಅವರು ಕಷ್ಟಪಟ್ಟು ಒಂದು ರೂಪಾಯಿ ಸಂಪಾದನೆ ಮಾಡುವ ಯೋಗ್ಯತೆ ಇಲ್ಲದವರು ಮಾತ್ರ ನಿಮ್ಮನ್ನು ಹೀಯಾಳಿಸಿ ಮಾತಾಡ್ತಾರೆ ಬಿಟ್ಟರೆ, ಅವರ ಅಪ್ಪ ಅಮ್ಮನನ್ನು ವಯಸ್ಸಾದರೂ ಕೂಡ, ಅವರಿಗೆ ಏಜ್ ಆದರೂ ಕೂಡ ಕೆಲಸಕ್ಕೆ ಕಳಿಸ್ತಾರೆ ನೋಡಿ, ಅಂಥವರು ನಿಮ್ಮನ್ನು ಹಿಳಿಸ್ ಹೀಯಾಳಿಸ್ತಾರೆ ಬಿಟ್ಟರೆ, ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ಸರಿ ಇರುವವರು ಯಾರು ಕೂಡ ಹೀಯಾಳಿಸೋದಿಲ್ಲ. ನೀವು ಫ ಯಾರು ಎಂತ ಸಹ ಬೇಕಾದರೂ ಹೇಳ್ಕೊಳ್ಳಿ, ಆಯಿತಾ. ನಿಮ್ಮ ಕೆಲಸದ ಮೇಲೆ ನಿಮಗೆ ನಂಬಿಕೆ ಇದ್ದರೆ, ದೇವರ ಮೇಲೆ ನಂಬಿಕೆ ಇದ್ದರೆ ನೀವು ಇದನ್ನು ಮಾಡಿಯೇ ಮಾಡ್ತೀರ. ಇವಾಗ ಅದಕ್ಕೆ ಎಕ್ಸಾಂಪಲ್ ನಾನೇ ಇದ್ದೇನೆ, ಬೇರೆ ಯಾರೂ ಕೂಡ ಬೇಡ, ಆಯಿತಾ. ನಾನುಂಟಲ್ಲ ತುಂಬ ಮಾತು ಕೇಳಿಸ್ಕೊಂಡಿದ್ದೇನೆ, ಆಯಿತಾ. ಯೂಟ್ಯೂಬ್ ಚಾನಲ್ ಓಪನ್ ಮಾಡುವಾಗ ತುಂಬ ಮಾತು ಕೇಳಿಸಿದ್ದೇನೆ. ಎಷ್ಟು ಕೇಳಿಸ್ಕೊಂಡಿದ್ದೇನೆ ಅಂತ ಹೇಳಿದರೆ ನನಗೆ ಮಾತ್ರ ಗೊತ್ತುಂಟು, ಆಯಿತಾ. ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದರೆ, ಅದನ್ನು ಈ ಕಿವಿಯಿಂದ ಕೇಳಿಸಿದ್ದೆ, ಈ ಕಿವಿಯಿಂದ ಟಿಂಕ್ ಅಂತ ಹೇಳ್ಕೊಂಡು ಬಿಡ್ತಿದ್ದೆ. ಹೀಗೆ ಹಾಕ್ತಾ ಇದ್ರಲ್ಲ ನನ್ನ ಕಿವಿ ಒಳಗಡೆ, ನಾನು ಹೀಗೆ ಮಾಡಿ ತೆಗಿತಾ ಇದ್ದೆ ಅವ್ರದ್ದು ಮಾತುಗಳನ್ನೆಲ್ಲ ತೆಗೆದು ಬಿಸಾಕಿ ಬಿಡ್ತಿದ್ದೆ ಅವರ ಎದುರುಗಡೆನೆ. ಆ ಕಾರಣದಿಂದ ಏನಾಗುತ್ತಂತ ಹೇಳಿ ಆಗಿದೆ ಅಂತ ಹೇಳ್ಕೊಂಡು ಹೇಳಿದರೆ, ನಾನು ನನ್ನ ವಿಷಯದಲ್ಲಿ ನಾನು ಹೇಳ್ತಾ ಇರೋದು, ಬೇರೆ ವಿಷಯದಲ್ಲಿ ನಾನು ಮಾತಾಡ್ತಾ ಇಲ್ಲ. ನನ್ನ ಮುಂದೆ ಹೇಳಿದ ಮನುಷ್ಯರಿಗಿಂತ ನಾನು ಮೇಲೆ ಹೋಗಿದ್ದೇನೆ, ಆಯಿತಾ. ನಾನು ಉಂಟಲ್ಲ ಪ್ರತಿ ತಿಂಗಳು ಸೇವಿಂಗ್ ಮಾಡಿ ಮಾಡಿ ಮಾಡಿ, ಆಯಿತಾ. ನನ್ನ ಯೂಟ್ಯೂಬ್ ಚಾನಲಿಂದ ಯಾವಾಗದಿಂದ ನನಗೆ ಪೇಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟು ಸೇವಿಂಗ್ ಮಾಡಿ ಇವಾಗ, ಆಯಿತಾ, ನನಗೆ ಒಂದು ಎರಡೂವರೆ ವರ್ಷದಿಂದ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಎರಡು ವರ್ಷದಿಂದ ನಾನು ಸೇವಿಂಗ್ ಮಾತ್ರ ಹೇಳ್ತಾ ಇರೋದು, ಬೇರೆ ಖರ್ಚುಗಳದ್ದು ಬಗ್ಗೆ ಎಲ್ಲ ನಾನು ಹೇಳ್ತಾ ಇಲ್ಲ. ಮೂರುವರೆ ಲಕ್ಷ ತನಕ ನಾನು ಸೇವಿಂಗ್ ಮಾಡ್ತೇನೆ. ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ ಬೇಕಾದರೆ. ಇನ್ನೂ ಕೂಡ ನನಗೆ ಐದು ವರ್ಷ ಸೇವಿಂಗ್ ಮಾಡಲಿಕ್ಕೆ ಉಂಟು, ನಾನು ಆ ಹಣ ಮುಟ್ಟುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಇವಾಗ ನಾನು ನಂದು ನಾನು ಸೇವಿಂಗ್ ನನ್ನ ಸ್ವಂತ ಸಂಪಾದನೆ, ಆಯಿತಾ. ಆ ದಿವಸ ನನ್ನನ್ನು ನೋಡಿಕೊಂಡು ಆಡ್ಕೊಂಡ್ರಲ್ಲ, ಅವರು ಕೂಡ ಅವರ ಸ್ವಂತ ಸಂಪಾದನೆಯಿಂದ ಇಷ್ಟು ಸೇವಿಂಗ್ ಮಾಡಿರಲಿಕ್ಕಿಲ್ಲ, ಅವರು ಆಡ್ಕೊಂಡೇ ಅಲ್ಲೇ ಇದ್ದಾರೆ. ನಾನುಂಟಲ್ಲ ನನ್ನ ಮಗಳ ಎಜುಕೇಷನ್ಗೋಸ್ಕರ ಉಂಟಲ್ಲ, ನನ್ನ ಮಗಳಿಗೆ ಮುಂದೆ ಬರಬೇಕು ಅಂತ ಹೇಳಿಕೊಂಡು ಸೇವಿಂಗ್ ಮಾಡಿ ಇಷ್ಟು ಅಮೌಂಟನ್ನು ಮಾಡಿದ್ದೇನೆ, ಆಯಿತಾ. ನನಗೆ ಅದು ಹೆಮ್ಮೆ ಉಂಟು, ಆಯಿತಾ. ನನ್ನನ್ನು ಹೀಯಾಳಿಸಿದವರ ಮುಂದೆ ನಾನು ಬೆಳೆದು ತೋರಿಸಿದ್ದೇನೆ ಅಂತ ಹೇಳ್ಕೊಂಡು. ಅವರು ಗಂಡನ ಹಣದಲ್ಲಿ ತಿಂತಾ ಇರ್ಬೋದು ಅಥವಾ ಬೇರೆಯವರದ ಸಂಪಾದನೆಯಲ್ಲಿ ತಿಂತಾ ಇರ್ಬೋದು, ಆದರೆ ನನ್ನ ಸ್ವಂತ ಸಂಪಾದನೆ ನನಗೆ ತುಂಬ ಹೆಮ್ಮೆಯಿಂದ ನಾನು ಹೇಳ್ತೇನೆ, ನನ್ನ ಸ್ವಂತ ಸಂಪಾದನೆ ಅಂತ ಹೇಳ್ಕೊಂಡು. ನನ್ನ ಕಾಲ ಉಗುರಿಂದ ಹಿಡಿದು ನನ್ನ ತಲೆಗೆ ತಲೆಯ ಕೂದಲು ತನಕ ನನಗೆ ಬೇಕಾದ ವಸ್ತುವನ್ನು ನಾನೇ ತಗೊಳ್ತೇನೆ.
ಯಾರ ಹತ್ರ ಕೂಡ ಒಂದು ರೂಪಾಯಿ ತಗೊಳ್ಳೋದಿಲ್ಲ, ಆಯಿತಾ. ನಾನು ಯಾರ ಹತ್ರ ಕೂಡ ಡಿಪೆಂಡ್ ಆಗಿಲ್ಲ, ಆಯಿತಾ. ನನ್ನ ಕಾಲಿನ ಉಗುರಿನ ಬಣ್ಣ ಬಣ್ಣದಿಂದ ಹಿಡಿದು, ಅಂದರೆ ನೇಲ್ ಪಾಲಿಶಿಂದ ಹಿಡಿದು ತಲೆಗೆ ಹಾಕುವ ಎಲ್ಲ ಐಟಮ್ ಅಷ್ಟು ವಸ್ತು, ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ನನ್ನ ಸಂಪಾದನೆಯಲ್ಲೇ ನಾನು ತಗೊಳ್ತೇನೆ. ನಾನು ಹೆಮ್ಮೆಯಿಂದ ಹೇಳ್ತೇನೆ, ಆಯಿತಾ. ನನಗೆ ಹೀಯಾಳಿಸಿದವರು ಅದನ್ನು ಮಾಡ್ತಾ ಇದ್ದಾರೆ, ಇವಾಗ ಮಾಡ್ತಾ ಇಲ್ಲ ಅವರು. ಇವಾಗ ಕೂಡ ಗಂಡನ ಹತ್ರನೇ, ಆಯಿತಾ. ಒಳಗಡೆ ಹಾಕುವ ಗೊತ್ತುಂಟಲ್ಲ, ಅದು ಕೂಡ ಗಂಡನೇ ತಗ್ಸಿ ಕೊಡ್ತಾ ಇರ್ತಾರೆ ಹೇಳ್ದವರಿಗೆ. ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮಗೆ ಅದ್ರದ್ದು ಅಂದರೆ ಲಕ್ಕಿ ಲಿಕೇಶ್ ಯಶ್ ಇದ್ದಾರೆ, ಆಯಿತಾ. ನೀವು ಹೆದರುವುದು ಬೇಡ. ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಲಕ್ಕಿ ಲಿಕೇಶ್ ಯಶ್ ಅಂತ ಹಾಕಿದರೆ ಅವರು ಹೇಗೆ ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಅಂತ ಹೇಳ್ಕೊಂಡು ಅವರು ವೀಡಿಯೋ ಮಾಡಿದ್ದಾರೆ. ಅದೇ ಪ್ರಕಾರದಲ್ಲಿ ನೀವು ಚಾನಲ್ ಓಪನ್ ಮಾಡಿ, ಆಯಿತಾ. ಮತ್ತು ವೀಡಿಯೋ ಹಾಕ್ತಾ ಹೋಗಿ ಹಾಕ್ತಾ ಹೋಗಿ ಹಾಕ್ತಾ ಹೋಗಿ. ಇವತ್ತು ನಿಮಗೆ ಒಳ್ಳೆಯದಾಗಲಿಲ್ಲ ಅಂತ ಹೇಳಿದರೆ ಹಾಕಿದರೆ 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 ವೀಡಿಯೋ ಇವತ್ತಲ್ಲ ನಮಗೆ ನಾಳೆ ಖಂಡಿತ ಆಗ್ತದೆ. ಎಲ್ಲರಿಗೂ ಕೂಡ ಒಂದೇ ಸಲಕ್ಕೆ ಆಗೋದಿಲ್ಲ, ಆಯಿತಾ. ಕಷ್ಟಪಡಬೇಕು. ನಾಲ್ಕು ವೀಡಿಯೋ ಹಾಕಿ ಹತ್ತು ವೀಡಿಯೋ ಹಾಕಿ ಸ್ಟಾಪ್ ಮಾಡೋದಲ್ಲ. ನೀವು ಉಂಟಲ್ಲ, ನಿಮಗೆ ವ್ಯೂಸ್ ಬರಲಿ ಬರದೇ ಇರಲಿ, ಹಾಕ್ತಾ ಹೋಗಿ ವಿಡಿಯೋ ಹಾಕ್ತಾ ಹೋದರೆ ಉಂಟಲ್ಲ, ನಿಮ್ಮದು ವಿಡಿಯೋ ಒಂದಲ್ಲ ಒಂದು ದಿವಸ ಒಂದು ವಿಡಿಯೋ ವೈರಲ್ ಆದರೆ ಸಾಕಾಗ್ತದೆ. ಒಂದು ವಿಡಿಯೋದಿಂದ ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ ಹೇಳ್ಕೊಂಡು ನೀವೇ ನೋಡಿ, ಆಯಿತಾ. ಅದಕ್ಕೋಸ್ಕರ ಹೇಳೋದು, ನಿಮಗೆ ಅರ್ಧದಲ್ಲಿ ಬಿಡಲಿಕ್ಕೆಲ್ಲ ಹೋಗಬೇಡಿ. ನೀವು ಯೂಟ್ಯೂಬೆಲ್ಲ ಚಾನಲ್ ಓಪನ್ ಮಾಡಿದರೆ ಉಂಟಲ್ಲ, ಅರ್ಧಕ್ಕೆ ಬಿಡಲಿಕ್ಕೆ ಹೋಗಬೇಡಿ. ಮತ್ತು ಅರ್ಧಕ್ಕೆ ಬಿಡ್ತೀರಾ ಅಂತ ಹೇಳ್ಕೊಂಡು ನೀವು ಎಣಿಸ್ಕೊಂಡಿದ್ರೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದೇ ಬೇಡ. ಯಾವ ಕಾರಣಕ್ಕೂ ನಿಮಗೆ ಯೂಟ್ಯೂಬಲ್ಲಿ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಇವಾಗ ಎಂಟನೇದು ಯಾವುದು ಅಂತ ಹೇಳಿದರೆ, ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದಾದ ಕೆಲಸ, ಸಾರಿ ಬಿಸ್ನೆಸ್ ಮಾಡ್ಬೋದು, ಆಯಿತಾ. ಅಂದರೆ ನೀವು ಸೀರೆಗಳನ್ನು ಬಿಸ್ನೆಸ್ ಎಲ್ಲ ಇದ್ದರೆ ಉಂಟಲ್ಲ, ಅದನ್ನು ಮಾಡ್ಬೋದು. ಜೊತೆಗೆ ಬಟ್ಟೆಗಳದೆಲ್ಲ ಬಿಸ್ನೆಸ್ ಮಾಡ್ಬೋದು. ಏನು ಮಾಡ್ಬೋದು ಅಂತ ಹೇಳಿದರೆ, ನೀವು ಹೋಲ್ಸೇಲಲ್ಲಿ ಉಂಟಲ್ಲ ಬಟ್ಟೆಗಳನ್ನು, ಸಾರಿ ಅಥವಾ ಅಂದರೆ ಸೀರೆ ಅಥವಾ ಚೂಡಿದಾರು, ಲೆಗ್ಗಿಂಗ್ಸು ಆ ಥರದ್ದೆಲ್ಲ ಉಂಟಲ್ಲ, ಎಲ್ಲ ಐಟಮ್ಗಳನ್ನು ತಂದು ಮನೇಲಿ ಇಟ್ಕೊಂಡು ನೀವು ಏನು ಮಾಡ್ಬೋದು ಅಂತ ಹೇಳಿದರೆ ಅದನ್ನು ಸೇಲ್ ಮಾಡ್ಬೋದು. ಇದಕ್ಕೂ ಕೂಡ ಸ್ವಲ್ಪ ನಾಲೆಜ್ ಯೂಸ್ ಮಾಡಬೇಕಾಗ್ತದೆ. ಏನಂತ ಹೇಳಿದರೆ, ನೀವು ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೋದಾಗ ಉಂಟಲ್ಲ, ನೀವು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಡಬೇಕು, ಅಥವಾ ಫ್ರೆಂಡ್ಸ್ಗಳಿಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡಬೇಕು. ನೋಡಿ, ನಾನು ಇಲ್ಲಿ ಮನೆಯಲ್ಲಿ ಒಳ್ಳೊಳ್ಳೆ ಸೀರೆಯನ್ನು ಮಾರ್ತಾ ಇದ್ದೇನೆ, ಕಡಿಮೆ ರೇಟಲ್ಲಿ ಮಾರ್ತಾ ಇದ್ದೇನೆ, ನಿಮಗೆ ಇಷ್ಟ ಇದ್ದರೆ ಒಂದು ಸಲ ಬಂದು ನೋಡಿ, ತೊಗೊಳ್ಬೇಕು ಅಂತ ಹೇಳ್ಕೊಂಡಲ್ಲ, ಬಂದು ನೋಡಿ, ನಿಮಗೆ ಇಷ್ಟ ಆದರೆ ಮಾತ್ರ ತಗೊಂಡು ಹೋಗಿ ಅಂತ ಹೇಳ್ಕೊಂಡು ಹೇಳಿ. ಸ್ವಲ್ಪ ಕಡಿಮೆ ದರದಲ್ಲಿ ನಿಮಗೆ ಲಾಭ ಇರಬೇಕು, ಆಯಿತಾ. ಲಾಭ ಬಿಟ್ಟು ಮಾರಲಿಕ್ಕೆ ಹೋಗಬೇಡಿ, ನಿಮಗೆ ಲಾಭ ಇರಬೇಕು. ಲಾಭದಲ್ಲಿ ಸ್ವಲ್ಪ ಮಾರಿ. ಯಾವಾಗ ಎಂತಾಗ್ತದೆ ಅಂತ ಹೇಳಿದರೆ, ಒಂದು ಸಲ ಬಟ್ಟೆ ತಗೊಂಡವ್ರು ಉಂಟಲ್ಲ, ಪುನಃ ಬಂದು ಬಟ್ಟೆ ನಿಮ್ಮ ಹತ್ರ ತಗೊಳ್ತಾರೆ, ಆಯಿತಾ. ಅಥವಾ ನೀವು ಚಂದ ಚಂದದ, ಅಂದರೆ ನೀವು ಇವಾಗ ಕೆಲವೊಂದುಂಟಲ್ಲ ಹೊಸ ಹೊಸ ಟ್ರೆಂಡ್ಗಳದ್ದು ಚೂಡಿದಾರ್ ಆಗಲಿ, ಬ್ಲೌಸ್ ಆಗಲಿ, ಅಥವಾ ಏನಾಗುತ್ತೆ ಅಂತ ಹೇಳಿದ್ರೆ ಸೀರೆ ಆಗಲಿ ಉಂಟಲ್ಲ, ಅಂಗಡಿಗಿಂತ ಉಂಟಲ್ಲ ಫಸ್ಟಲ್ಲಿ ಟಿ ವಿಯಲ್ಲಿ ಹಾಕಿರ್ತಾರೆ. ನಾವು ಸೀರಿಯಲ್ ನೋಡುವವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಸೀರೆ ನನ್ನ ಹತ್ರ ಇದ್ದರೆ ಎಷ್ಟು ಒಳ್ಳೆ ಆಗ್ತಿತ್ತು, ಆ ಚೂಡಿದಾರ್ ನನ್ನ ಹತ್ರ ಇದ್ದರೆ ಎಷ್ಟು ಒಳ್ಳೇದಾಗ್ತಿತ್ತು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಅದನ್ನು ನೋಡ್ತೀರಲ್ಲ, ಅಂಥದ್ದೇ ಬಟ್ಟೆಗಳನ್ನು ತಂದು ಇಟ್ಕೊಳ್ಳಿ. ಯಾವಾಗ ಏನಾಗುತ್ತೆ ಅಂತ ಹೇಳಿದರೆ, ಹೊಸ ಹೊಸ ಸ್ಟೈಲಾಗಿ ಅಂದರೆ ಬಂದಿರುವ ಬಟ್ಟೆಗಳುಂಟಲ್ಲ, ಬೇಗನೆ ಸೇಲಾಗಿ ಹೋಗ್ತದೆ. ನೀವು ಅಜ್ಜಿ ಕಾಲದ್ದೆಲ್ಲ ಸೀರೆ ಉಟ್ಕೊಂಡ್ರೆ ಯಾರೂ ಕೂಡ ತಗೊಳ್ಳೋದಿಲ್ಲ, ಆಯಿತಾ. ಇವಾಗ ಹೊಸದು ಟ್ರೆಂಡಿಂಗಲ್ಲಿ ಯಾವುದುಂಟು ನೋಡಿ, ಅಂತಹದ್ದು ಬಟ್ಟೆಯನ್ನು ತಂದು ಇಟ್ಕೊಂಡ್ರೆ ನಿಮಗೆ ಖಂಡಿತ ಸೇಲ್ ಆಗ್ತದೆ. ಇದರಿಂದ ಕೂಡ ನೀವು ಹಣ ಸಂಪಾದನೆ ಮಾಡಲಿಕ್ಕಾಗುತ್ತೆ. ಇವಾಗ ಒಂಬತ್ತನೇದು ಯಾವುದು ಅಂತ ಹೇಳಿದರೆ ಫ್ಯಾನ್ಸಿ ಐಟಮ್ಗಳನ್ನು ಕೂಡ ಮಾಡ್ಬೋದು, ಮಾರ್ಬೋದು. ಫ್ಯಾನ್ಸಿ ಐಟಮ್ಗಳು ಅಂತ ಹೇಳಿದರೆ ಆರ್ಟಿಫಿಷಿಯಲ್ ಜುವೆಲರೀಸ್ ಆಗಿರ್ಬೋದು, ಅಥವಾ ಬಳೆಗಳಾಗಿರಬಹುದು, ಕಿವಿದು ಓಲೆಗಳೆಲ್ಲ ಆಗಿರಬಹುದು, ಅಥವಾ ಪರ್ಫ್ಯೂಮ್ಗಳಾಗಿರ್ಬೋದು, ಅಥವಾ ನೀವು ಮೆಹಂದಿ ಆಗಿರಬಹುದು, ಮತ್ತು ಏನು ಲಾ ಇದೆಲ್ಲ ಸಿಗುತ್ತಲ್ಲ ಲಿಪ್ಸ್ಟಿಕ್ಕು, ಐಲೈನರು, ಪ್ರತಿಯೊಂದು ಕೂಡ ಮನೆಯಲ್ಲೇ ನೀವು ಸೇಲ್ ಮಾಡಲಿಕ್ಕಾಗುತ್ತೆ. ಇದರಿಂದ ಕೂಡ ನಿಮಗೆ ಹಣ ಸಂಪಾದನೆ ಮಾಡಲಿಕ್ಕಾಗ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಹೆಂಗಸರು ಆರ್ಟಿಫಿಷಿಯಲ್ ಜ್ಯುವೆಲರಿ ಆಯಿತಾ ತಗೊಳ್ಳಿಕ್ಕೆ ಉಂಟಲ್ಲ, ಫ್ಯಾನ್ಸಿ ಸ್ಟೋರಿಗೆ ಹೋಗಲಿಕ್ಕೆ ಸ್ವಲ್ಪ ನಾಚಿಕೆ ಪಡ್ಕೊಳ್ತಾರೆ. ಯಾಕಂತ ಹೇಳಿದರೆ ಯಾರಿಗಾದರೂ ಗೊತ್ತಾದರೆ, ಯಾರಾದರೂ ನೋಡಿದರೆ ಆಯಿತಾ, ಆಮೇಲೆ ನಾವು ಹಾಕಿದ್ದೆಲ್ಲ ಆರ್ಟಿಫಿಷಿಯಲ್ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ ಅಂತ ಹೇಳ್ಕೊಂಡು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ನಾಚಿಕೆ ಪಡ್ಕೊಳ್ತಾರೆ, ಹೋಗೋದಿಲ್ಲ. ನೀವು ಮನೆಯಲ್ಲೇ ಅಂತಹ ವಸ್ತುಗಳನ್ನು ಸೇಲ್ ಮಾಡಿದರೆ ಅವರು ಬಂದು ತಗೊಂಡು ಹೋಗ್ತಾರೆ. ಈ ಸಲ ತಗೊಂಡಿದ್ದ ವಸ್ತು ಚೆನ್ನಾಗಿದ್ದರೆ ಮುಂದಿನ ಸಲ ಕೂಡ ತಗೊಂಡು ಹೋಗ್ತಾರೆ. ಆದ್ದರಿಂದ ಇದನ್ನು ಕೂಡ ಆನ್ಲೈನಲ್ಲಿ ಕೂಡ ನೀವು ಬಿಸ್ನೆಸ್ ಮಾಡಲಿಕ್ಕಾಗ್ತದೆ. ಅದು ನಿಮ್ಮ ನಿಮಗೆ ವಾಟ್ಸಪ್ ಇರ್ತದೆ. ವಾಟ್ಸಪ್ ಎಂತಕ್ಕೆ ಸುಮ್ಮನೆ ಯಾವ ಇದು ಬೇರೆಯವ್ರದ್ದು ಸ್ಟೇಟಸ್ ನೋಡಿಕೊಂಡು ಹೊಟ್ಟೆ ಕಿಚ್ಚು ಪಡಲಿಕ್ಕೆ ಇರೋದಲ್ಲ. ವಾಟ್ಸಪ್ ಸ್ಟೇಟಸಲ್ಲಿ ಉಂಟಲ್ಲ ನಿಮ್ಮದು, ನೀವು ಮನೆಯಲ್ಲಿ ಎಂತಾದರೂ ಒಂದು ಒಳ್ಳೆ ಒಳ್ಳೆಯದು ಐಟಮ್ ತಂದಿದ್ರೆ ಉಂಟಲ್ಲ, ಅದನ್ನೆಲ್ಲ ಹಾಕಿ ನಾನು ಸೇಲ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹಾಕಿ. ಇಲ್ಲ ಅಂತ ಹೇಳಿದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗೆ ಕಳಿಸಿ, ನೋಡಿ ನಾನು ಈ ಥರದ ಹೊಸ ಸೀರೆ ಬಂದಿದೆ, ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಅಥವಾ ಈ ಥರದ ಹೊಸ ಜ್ಯುವೆಲರಿ ಸೆಟ್ ಬಂದಿದೆ, ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಷ್ಟು ಕಡಿಮೆ ರೇಟು ಒಳ್ಳೆದುಂಟು ಅಂತ ಹೇಳ್ಕೊಂಡು ಫ್ರೆಂಡ್ಸ್ಗಳಿಗೆ ಕಳಿಸಿ. ಆವಾಗ ಅವರು ನಾಲ್ಕು ಜನರಲ್ಲಿ ಒಬ್ಬರಾದರೂ ತಗೊಳ್ತಾರಲ್ವ. ಈ ಥರ ಎಲ್ಲ ಸ್ವಲ್ಪ ಇದು ನಿಮ್ಮ ತಲೆಯನ್ನು ಓಡಿಸಬೇಕು. ಅದನ್ನು ಬಿಟ್ಕೊಂಡು ವಾಟ್ಸಪ್ಪಿಗೆ ಹೋಗೋದು, ಬೇರೆಯವ್ರದ್ದು ಸ್ಟೇಟಸ್ ನೋಡೋದು, ಹೀಗೆ ಆಲೋಚನೆ ಮಾಡೋದು, ಅದೆಲ್ಲ ಮಾಡೋದು ಬೇಡ ಆಯಿತಾ. ನಿಮಗೆ ವಾಟ್ಸಪ್ಪಲ್ಲಿ <laughs> ಸೇಲ್ ಮಾಡಲಿಕ್ಕಾಗ್ತದೆ, ಇನ್ಸ್ಟಾಗ್ರಾಮಲ್ಲಿ ಆಗ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು. ಇವಾಗ ಹತ್ತನೇದು ಆಯಿತಾ, ಲಾಸ್ಟ್ದು ಯಾವುದಂತ ಹೇಳಿದರೆ ಅಡಿಗೆ ಕೆಲಸ. ಅಡಿಗೆ ಕೂಡ ಹಾಗೆ ಇವಾಗ ಪಿ ಜಿಯಲ್ಲಿ ಇರುವವರಿಗೆ ಉಂಟಲ್ಲ, ಅಥವಾ ಈ ಬ್ಯಾಚುಲರ್ಸ್ಗಳೆಲ್ಲ ಇರ್ತಾರೆ ನೋಡಿ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಾಯಿ ಅಡಿಗೆಯನ್ನು ಮಿಸ್ ಮಾಡ್ಕೊಂಡಿರ್ತಾರೆ. ನೀವು ಬೇಕಾದರೆ ನೋಡ್ಬೋದು, ತುಂಬ ಜನ ಇದರಿಂದ ಒಳ್ಳೆಯದಾಗಿದೆ ಆಯಿತಾ. ಅವ್ರಿಗೆ ಏನಂತ ಹೇಳಿದರೆ ಮನೆಯದು ಊಟ ಮಾಡಿ ಮಾಡಿ ಅಭ್ಯಾಸ ಇರ್ತದೆ. ಇವಾಗ ಹೊರಗಡೆ ಊಟಕ್ಕೆ ಬಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಊಟ ಸರಿ ಇಲ್ದಿರುವ ಕಾರಣಕ್ಕೆ. ನೀವೇನು ಮಾಡಿ ಅಂತ ಹೇಳಿದ್ರೆ ಮನೆಯಲ್ಲೇ ಶುದ್ಧವಾದ ಅಡುಗೆಯನ್ನು ಮಾಡಿ ಕೊಡ್ತೇನೆ ಅಂತ ಹೇಳ್ಕೊಂಡು ಒಂದು ಬೋರ್ಡ್ ಹಾಕಿದರೆ ಸಾಕಾಗ್ತದೆ. ಈ ಚಿ ಇದು ಹುಡುಗರೆಲ್ಲ ಅಂದರೆ ಕಾಲೇಜ್ ಹುಡುಗರಾಗಿರಲಿ, ಅಥವಾ ಪಿ ಜಿಯಲ್ಲಿ ಇರುವವರಾಗಿರಲಿ, ಅಥವಾ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿಕೊಂಡು ಹೋಟ್ಲ್ ಊಟ ನಮಗೆ ಬೇಡ ಮನೆ ಊಟ ಬೇಕು ಅಂತ ಹೇಳ್ಕೊಂಡು ಅವರು ಬ ಇರ್ತಾರೆ ನೋಡಿ, ಅಂಥವರೆಲ್ಲ ಬಂದು ನಿಮ್ಮ ಹತ್ರ ತಗೊಂಡು ಊಟ ಆಯಿತಾ. ಪಾರ್ಸೆಲ್ ನೀವು ಹೋಗಿ ಉಂಟಲ್ಲ ಒಂದು ದೊಡ್ಡ ಬ್ಯಾಗ್ ತಗೊಂಡ್ರೆ ಸಾಕಾಗ್ತದೆ ಆಯಿತಾ. ನಾನು ನೋಡಿದ್ದು, ನಾವು ಮಾಡಿದ್ದು ನಾನು ಹೇಳ್ತಾ ಇರೋದು ನಿಮಗೆ ಆಯಿತಾ, ಇಲ್ಲದೆ ಇರೋದು ಕೂಡ ಯಾವುದು ಕೂಡ ಹೇಳ್ತಾ ಇಲ್ಲ. ಒಂದು ದೊಡ್ಡ ಬ್ಯಾಗ್ ತಗೊಳ್ಳಿ, ತುಂಬ ಬಾಕ್ಸ್ ತಗೊಳ್ಳಿ. ಏನು ಮಾಡಿ ಅಂತ ಹೇಳಿದ್ರೆ ಆ ಬಾಕ್ಸ್ಗಳಿಗೆ ಉಂಟಲ್ಲ ಊಟವನ್ನು ಹಾಕೊಳ್ಳಿ. ನಿಮಗೆ ಯಾರೆಲ್ಲ ನೋಡಿ ಆರ್ಡ್ರ್ ಕೊಟ್ಟಿದ್ದಾರೆ ಅಂಥವರ ಮನೆಗೆ ಹೋಗಿ ಆ ಊಟವನ್ನು ಕೊಟ್ಟು ಬನ್ನಿ. ಟೈಮಿಗೆ ಕರೆಕ್ಟಾಗಿ ಕೊಡಬೇಕು. ಹನ್ನೆರಡು ಗಂಟೆ ಅಂತ ಹೇಳಿದರೆ ಹನ್ನೆರಡು ಗಂಟೆಗೆ ಕೊಡಬೇಕು. ಅವರು ಹನ್ನೆರಡು ಗಂಟೆಗೆ ಊಟ ತಂದು ಕೊಡಿ ಅಂತ ಹೇಳಿದರೆ ನೀವು ಎರಡು ಗಂಟೆಗೆ ಹೋಗಿ ತಂದು ಕೊಟ್ಟರೆ ಪ್ರಯೋಜನ ಇಲ್ಲ. ಟೈಮ್ ಕರೆಕ್ಟಾಗಿ ಮಾಡಿ ಶುದ್ಧವಾಗಿ ಒಳ್ಳೆ ರುಚಿ ರುಚಿ ಅಡುಗೆ ಮಾಡಿಕೊಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಹಣ ಸಂಪಾದನೆ ಮಾಡಲಿಕ್ಕೆ ಜಾಸ್ತಿ ಆಗ್ತದೆ. ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಬಂದುಂಟಲ್ಲ ನಿಮಗೆ ಉಂಟಲ್ಲ, ಚಿಕ್ಕದು ಇಂದ ಸ್ಟಾರ್ಟ್ ಮಾಡಿದ್ದು ಬಿಸ್ನೆಸ್ ದೊಡ್ಡದು ಮಾಡಲಿಕ್ಕೆ ಆಗ್ತದೆ ಆಯಿತಾ. ಇದೆಲ್ಲ ನೋಡಿ ಗೃಹಿಣಿಯರು ಎಷ್ಟೋ ಜನರಿಗೆ ಇದೆಲ್ಲ ಗೊತ್ತಿರೋದಿಲ್ಲ, ಒಳ್ಳೆ ಟೇಸ್ಟ್ ಆದ ಅಡುಗೆಯನ್ನು ಮಾಡ್ತಾರೆ, ಬಾಯಿಗೆ ಇಟ್ಟರೆ ಅಷ್ಟು ಅಮೃತ ತಿಂದ ಹಾಗೆ ಇರ್ತದೆ ಕೆಲವ್ರದ್ದು ಅಡಿಗೆ. ಅವರಿಗೆ ಉಂಟಲ್ಲ, ಮನೆಯಲ್ಲೇ ಅಡಿಗೆ ಮಾಡಿ ಮಾಡಿ ಮಕ್ಕಳಿಗೆ ಬಡಿಸೋದು, ಗಂಡಂಗೆ ಬಡಿಸೋದು, ಮಕ್ಕಳಿಗೆ ಬಡಿಸೋದು, ಗಂಡನಿಗೆ ಬಡಿಸೋದು, ಅಷ್ಟರಲ್ಲೇ ಇರ್ತಾರೆ. ಒಂದು ರೂಪಾಯಿ ಕೂಡ ಮನೆಯಲ್ಲಿ ಕೆಲಸ ಮಾಡ್ತಾರೆ ಯಾರು ಕೂಡ ಒಂದು ರೂಪಾಯಿ ಕೊಡೋದಿಲ್ಲ. ಅದೇ ಅಡಿಗೆಯನ್ನು ನೀವು ಮಾಡ್ತೀರಿ ನೋಡಿ, ಅದರಲ್ಲೇ ಸ್ವಲ್ಪ ಜಾಸ್ತಿ ಅಡಿಗೆ ಮಾಡಿದರೆ ಆಯಿತು. ನಿಮಗೆ ಅವರಿಗೋಸ್ಕರನೇ ಸ್ಪೆಷಲ್ ಅಡುಗೆ ಮಾಡಬೇಕಂತ ಇಲ್ಲ, ಮಾಡುವ ಅಡುಗೆಯಲ್ಲೇ ಸ್ವಲ್ಪ ಜಾಸ್ತಿ ಮಾಡಿ ಅವರಿಗೆ ಕೊಟ್ಟರೆ ಅದರಿಂದ ಹಣ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಕೂತ್ಕೊಂಡು ಗೃಹಿಣಿಯರು ಯಾವ ಕೆಲಸ ಮಾಡ್ಬೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.